ಹಾಯ್ ಸ್ನೇಹಿತರೆ, Edu_Navee ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಮೀಸಲಾತಿಯ ವಿಷಯದ ಮೇಲೆ ಕುರಿತು ಸ್ವಲ್ಪ ಚರ್ಚೆಗಳು ನಡೆಸಲಿದ್ದೇವೆ. ಆ ಚರ್ಚೆಗಳು ವಿಷಯಗಳು ಸ್ವಲ್ಪ ಕೆಲವರಿಗೆ ಕೆಟ್ಟದಾಗಿರ್ಬೋದು, ಕೆಲವರಿಗೆ ಒಳ್ಳೆಯದಾಗ್ಬೋದು, ಅಥವಾ ಕೆಲವರಿಗೆ ಏನೋ ಒಂಥರ ಕತ್ತಿಯ ಮೇಲೆ ಕುಂತಂಗೆ ಮಾತಾಡ್ತಾ ಇರ್ತಾರೆ. ಮೀಸಲಾತಿ ಒಳ್ಳೆಯದು ಕೆಟ್ಟದು ಅದೆಲ್ಲ ಸೆಕೆಂಡ್ರಿ ಮಾತು. ಫಸ್ಟ್ ನಾವೇನು ಮಾಡೋಣ, ಮೀಸಲಾತಿಯ ಬಗ್ಗೆ ಸಂಪೂರ್ಣವಾಗಿ ತಟಸ್ಥವಾಗಿ ತಿಳ್ಕೊಂಡ ನಂತರ ಅದ್ರ ಬಗ್ಗೆ ನಾವು ಏನೇ ತಪ್ಪು ಅಥವಾ ಕರ ಸರಿಯಾಗಿದೆ ಅನ್ನೋ ಅದ್ರ ಬಗ್ಗೆ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ನಾವು ಫಸ್ಟ್ ಅದ್ರ ಅದ್ರ ಮೇಲೆ ಫೋಕಸ್ ಮಾಡೋಣ. ತುಂಬ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಸ ತುಂಬ ವಿವಾದಾತ್ಮಕವಾದ ಹೇಳಿಕೆಗಳು ಬರ್ತಾ ಇರೋ ಕಾರಣ ಮೀಸಲಾತಿಯ ಮೇಲೆ ವಿಡಿಯೋ ಮಾಡಬೇಕನ್ನಿಸ್ತು, ಆಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಮೀಸಲಾತಿ ದೊರಕಿದೆಯೋ ಅಂತ ಅಥವಾ ನನಗೆ ಮೀಸಲಾತಿ ದೊರಕಿಲ್ಲವೋ ಅಂತ ಕೆಟ್ಟದಾಗಿ, ಅಥವಾ ಮೀಸಲಾತಿ ದೊರಕಿದೆ ಅಂತ ಒಳ್ಳೆಯದಾಗಿ ನಾನು ಮಾತಾಡೋಕೆ, ಯಾವಾಗಲೂ ಮೀಸಲಾತಿಯ ಬಗ್ಗೆ ನಾವು ಮಾತಾಡೋಕೆ ಹೋದಾಗ ಒಂದು ಕತ್ತಿಯ ಮೇಲೆ ಕುಂತಾಗ, ಕತ್ತಿಯ ಮೇಲೆ ಅಂದರೆ ಈ ಕಡೆನೂ ಆಗ್ಬೋದು ಅಥವಾ ಈ ಕಡೆ, ಈ ಕಡೆ ಆದರೆ ಆ ಕಡೆಯವರು ವಿರೋಧಾತ್ಮಕವಾಗಿ ಹೇಳಿಕೆ ಕೊಡ್ತಾರೆ, ಈ ಕಡೆ ಆದರೆ ಈ ಕಡೆಯವರು ಇವರು ವಿರೋಧಾತ್ಮಕವಾಗಿ ಹೇಳಿಕೆ ಕೊಡ್ತಾರೆ. ಆಗೋಸ್ಕರ ನಾನು ತಟಸ್ಥವಾಗಿ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ ನಂತರ ಒಳ್ಳೆಯದು ಸರಿ ಇದು ಯಾವ್ದು ಕೆಟ್ಟದು ಅಂತ. ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ಚರ್ಚೆಗಳು, ಇಷ್ಟೊಂದು ವಿರೋಧಾಸ್ಪದಗಳು ಯಾಕಿದಾವೆ ಅಂದ್ರೆ, ಯಾವುದೇ ಒಂದು ದೇಶದಲ್ಲಿ ಸಂಪನ್ಮೂಲಗಳ ಕೊರತೆ ಉಂಟಾದಾಗ, ಈ ಸಂಪನ್ಮೂಲದ ಕೊರತೆ ಇದ್ದಾಗ ಅಲ್ಲಿನ ಒಂದು ವರ್ಗ ಮೀಸಲಾತಿಯನ್ನು ಕೊಡಬಾರದು ಎಂಬ ಒಂದು ವಿರೋಧ ಮಾಡುತ್ತದೆ. ಇನ್ನೊಂದು ವರ್ಗಕ್ಕೆ ಮೀಸಲಾತಿ ಅವಶ್ಯಕತೆ ಕೂಡ ಇರುತ್ತದೆ. ಸಂಪನ್ಮೂಲ ಕೊರತೆಗಳು ಅಂತ ಬಂದಾಗ ಬಡತನ, ಬಡತನ, ನಿರುದ್ಯೋಗ, ನಿರುದ್ಯೋಗ, ಬಡತನ, ನಿರುದ್ಯೋಗ ಮತ್ತು ಶಿಕ್ಷಣದ ಹಿಂದುಳಿಯುವಿಕೆ. ಶಿಕ್ಷಣದ ಹಿಂದುಳಿಯುವಿಕೆಯು ಅಲ್ಲಿನ ಒಂದು ದೇಶದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಅಂಥ ದೇಶವನ್ನು ಮೀಸಲಾತಿ ಮೂಲಕ ಮುಂದೆ ತರಬೇಕಂತಾರೆ. ಓಕೆ, ಈ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ನಮ್ಮ ಭಾರತದಲ್ಲಿ ಕಿಸಾನ್ ಬಿಲ್ ಎಂದು ಒಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ ಒಂದು ಕಿಸಾನ್ ಬಿಲ್ ತುಂಬ ಚರ್ಚೆಗೆ ಬಂದಿತ್ತು. ಕಿಸಾನ್ ಬಿಲ್ಲಿನ ಒಂದು ವರ್ಗ ಎಂ ಎಸ್ ಪಿ ಮತ್ತು ಎಂ ಆರ್ ಪಿ ಅಂತ ಒಂದು ಬೆಲೆಗಳನ್ನು ನಿರ್ಧಾರಕ್ಕೆ ವಿರೋಧ ಮಾಡ್ತಾ ಒಂದು ವರ್ಗ, ಇನ್ನೊಂದು ವರ್ಗ ಇಲ್ಲ ಮಾಡಿ ಅಂತ ಇನ್ನೊಂದು ವರ್ಗ ಹೇಳ್ತು. ಯಾಕಂದ್ರೆ ಒಬ್ಬರಿಗೆ ಕೊಟ್ಟರೆ ಇನ್ನೊಬ್ಬರಿಗೆ ಆ ವಂಚಿತರಾಗ್ತಾರ, ನಮಗೆ ಇದರಿಂದ ನಮ್ಮನ್ನು ಕಸಿದುಕೊಳ್ತಾ ಇದ್ದಾರಾ ಅನ್ನೋ ಒಂದು ಮನೋಭಾವನೆ ಬಂದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂದು ವಿರೋಧ ಭಾವನೆ ಇದೇ ಇರುತ್ತದೆ. ಇದು ಫಸ್ಟ್ ಪಾಯಿಂಟ್ ಆಯಿತು. ಈಗ ಇನ್ನೊಂದು ಸೆಕೆಂಡ್ ಪಾಯಿಂಟಲ್ಲಿ ಬರುತ್ತೆ. ಸೆಕೆಂಡ್ ಪಾಯಿಂಟಲ್ಲಿ ಯಾವ್ದು ಬರುತ್ತೆ ಅಂದರೆ ತಪ್ಪು ದೃಷ್ಟಿಕೋನ. ಯಾವುದು? ತಪ್ಪು ದೃಷ್ಟಿಕೋನ. ಈ ತಪ್ಪು ದೃಷ್ಟಿಕೋನ ಅನ್ನೋದೈತಲ್ಲ, ಈ ತಪ್ಪು ದೃಷ್ಟಿಕೋನದ ಎರಡು ವಿಧಗಳು ಬರ್ತಾವೆ. ಒಂದು ಮೀಸಲಾತಿ ಸಿಕ್ಕಿದವರು, ಇನ್ನೊಂದು ಮೀಸಲಾತಿ ಸಿಗಲಿಲ್ಲದವರು ಅಂತ ಎರಡು ಬರ್ತಾವೆ. ಯಾವುದು? ಸಿಕ್ಕಿದವರು, ಇನ್ನೊಂದು ಯಾರು? ಸಿಕ್ಕಿಲ್ಲದವರು. ಸಿಕ್ಕಿದವ್ರ ಮನೆಯಲ್ಲಿ ಯಾವಾಗಲೂ ನೋಡಿ ನೀವು ಮೀಸಲಾತಿಯ ಬಗ್ಗೆ ಒಳ್ಳೆಯದನ್ನೇ ಹೇಳ್ಕೊತಾ ಬರ್ತಿದ್ದಾರೆ. ಅಂದರೆ ಅವ್ರಿಗೆ ಅನಿಸುತ್ತೆ ಮೀಸಲಾತಿ ಅನ್ನೋದು ನಮಗೆ ಇಷ್ಟು ವರ್ಷಗಳ ನಮಗೆ ಒಂದು ಶೋಷಣೆ ಮಾಡಿದ್ದಾರೆ, ಈಗ ನಮ್ಮನ್ನು ಕೊಟ್ಟಿದ್ದಾರೆ, ಇದನ್ನು ಕೂಡ ಇವ್ರ ಕೈಯಿಂದ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನೋಡು ಅನ್ನೋ ಒಂದು ಮನೋಭಾವನೆ ಮಾತಾಡ್ಕೊತಾನೆ ಬಂದಿರ್ತಾರೆ. ಇದು ಫಸ್ಟ್ ಪಾಯಿಂಟ್, ಏನು ಯಾವಾಗಲೂ ಮಾತಾಡ್ಕೊತಾ ಬಂದಿರೋದು. ಎರಡನೇ ಪಾಯಿಂಟ್ ಏನಂದ್ರೆ, ಅವ್ರ ಧರ್ಮಗಳಲ್ಲಿ ಅಥವಾ ಅವರು ಅವ್ರು ಹೇಳಿರೋ ಪ್ರಕಾರ ಮೀಸಲಾತಿ ಬಗ್ಗೆ ಯಾರೇ ಕೆಟ್ಟದಾಗ ಮಾತಾಡಲಿ, ಫಸ್ಟ್ ರಿಯಾಕ್ಟ್ ಮಾಡೋದು ಅವರೇ. ನಾನು ಮೊದಲೇ ಹೇಳಿದ್ದೀನಿ, ಇದು ಕತ್ತಿಯ ಮೇಲೆ ಕೂತ ಕುಂತಿರೋ ಹಾಗೆ ಮೀಸಲಾತಿ ಬಗ್ಗೆ ಮಾತಾಡೋದಾದ್ರೆ ಒಳ್ಳೇದು ಕೆಟ್ಟದಂತಲ್ಲ. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾತಾಡಿದ ನಂತರ ನೀವು ಅದನ್ನು ಒಳ್ಳೇದು ಕೆಟ್ಟದಂತ ಡಿಸೈಡ್ ಮಾಡಬೇಕು. ಒಂದು ಈಗ ಅದು ಯಾರೇ ಒಂದು ಸಮ ಆ ಸಮಾಜದಾಗಲ್ಲ ಮೀಸಲಾತಿ ಬಗ್ಗೆ ಯಾರೇ ಮಾತಾಡಲಿ ಥಟ್ಟನೆ ರಿಯಾಕ್ಟ್ ಮಾಡುವಂಥ ಒಂದು ಒಂದು ಸಮುದಾಯ ಇರ್ತದೆ. ಆ ಸಮುದಾಯ ಸಿಕ್ಕಿದವ್ರ ಸಮುದಾಯದಲ್ಲಿ ಹೆಚ್ಚಿಗಿರ್ತದೆ ಅದು. ಈಗ ಸಿಕ್ಕಿದವರು ಅಂದ್ರೆ ಯಾರಂದ್ರೆ ಸಿಕ್ಕಿಲ್ದವ್ರು ಅಂದರೆ ಈಗ ಸಿಕ್ಕಿಲ್ದವ್ರ ಮನೆಯಲ್ಲಿ ಮತ್ತು ಅವರ ಪರಂಪರೆಯಲ್ಲಿ ಹೇಳ್ಕೊತ ಬಂದಿರೋದು ಏನಂದರೆ, ಯೋಗ್ಯ ಅಯೋಗ್ಯರಿಗೆ ಮಾತ್ರ ಮೀಸಲಾತಿ ಕೊಡ್ತಾರೆ, ನಾವೆಲ್ಲ ಯೋಗ್ಯತೆಯರು ಯೋಗ್ಯತೆ ಇರೋರು ನಮ್ಮ ಕೈಯಿಂದ ಆಗುತ್ತೆ ಅಂತ ಹೇಳ್ಕೊಂಡು ಬಂದಿರ್ತಾರೆ. ಅಯೋಗ್ಯರು ಧರ್ಮ ಮತ್ತು ರಾಜಕಾರಣಿಗಳಲ್ಲಿ ಇದ್ದಾರ, ಈ ರಾಜಕಾರಣಿಗಳಿಂದ ಹೊರಗೆ ಬಂದರೆ ದೇಶ ಅಭಿವೃದ್ಧಿ ಆಗ್ತದ ಅಂತ ಮಾತುಗಳು ಎಲ್ಲಿ ಬರ್ತಾವೆ ಅಂದ್ರೆ ಸಿಕ್ಕಿಲ್ಲದವ್ರ ಮನೆಗಳಲ್ಲಿ ಬರ್ತಾವೆ. ಈಗ ನೀವು ನೋಡಿರ್ಬೋದು, ಹಿಂದೂ ಧರ್ಮದಲ್ಲಿದ್ದಾಗ ಮುಸ್ಲಿಂ ಧರ್ಮವನ್ನು ಅವ್ರ ಮನೇಲಿ ಹೇಳ್ತಾ ಇರ್ತಾರೆ, ಮುಸ್ಲಿಂ ಧರ್ಮ ಹಾಗೆ ಹೀಗೆ ಅಂತ. ಅದೇ ಮುಸ್ಲಿಂ ಧರ್ಮದಲ್ಲಿದ್ದವ್ರಿಗೆ ಹಿಂದೂ ಧರ್ಮ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಇದು ಒಂದು ಕೂಡ ಸಮಾಜದ ಒಂದು ಸಮುದಾಯದ ರೀತಿಯಲ್ಲಿ ನಾವು ನೋಡ್ಕೊ ನೋಡ್ಕೋಬೇಕು. ಈ ಮಾತನ್ನ ಹೆಚ್ಚಿಗೆ ನಾವು ಮುಂದೆ ಹೋಗ್ಬಾರ್ದು ಇದ್ರ ಬಗ್ಗೆ. ಈ ವಿಷಯದ ಬಗ್ಗೆ ಹೇಗೆ ನಾವು ತಿಳ್ಕೊಳ್ಬೇಕು ಈಗ ಅಂದರೆ ಯಾವ ರೀತಿ ತಿಳ್ಕೊಂಡ್ರೆ ನಾವು ಸಮಾಧಾನ ಆಗ್ತೀವಿ ಅನ್ನೋ ಒಂದು ಮನೋಭಾವನೆ ನಿಮ್ಮಲ್ಲೂ ಬರ್ಬೋದು. ಆ ಮನೋಭಾವನೆ ಪ್ರಕಾರ ಈ ಟಾಪಿಕ್ನ ತಿಳ್ಕೊಳ್ಳೋಕ್ಕೆ ಒಂದು ಸೈದ್ಧಾಂತಿಕವಾದ ಒಂದು ನೀತಿ ಇದೆ. ಏನಂದರೆ ತಟಸ್ಥವಾಗಿ ತಟಸ್ಥವಾಗಿ ಈ ತಟಸ್ಥವಾಗಿ ನಾವು ಇದ್ರ ಬಗ್ಗೆ ಯೋಚನೆ ಮತ್ತು ಇದ್ರ ಬಗ್ಗೆ ಮಾತಾಡಬೇಕು ಅಂದರೆ ಮೊದಲನ್ನು ತಟಸ್ಥವಾಗಿ ತಿಳ್ಕೊಳ್ಬೇಕು, ಅಂದರೆ ನ್ಯೂಟ್ರಲ್ ಆಗಿ. ಹ್ಞೂ ಇದರಲ್ಲೂ ಕೂಡ ಎರಡು ವಿಧಗಳು ಬರ್ತವೆ. ಒಂದು, ತಮ್ಮ ವ್ಯಾಲ್ಯೂ ಏನದ ಅದನ್ನು ಮರೆತು ಬಿಟ್ಟು, ವ್ಯಾಲ್ಯೂ ಅಂದರೆ ನಾವು ನಮಗೆ ಮೀಸಲಾತಿ ದೊರಕಿದೀವೋ ಅಥವಾ ದೊರಕಿಲ್ವೋ ಅನ್ನೋದು ಫಸ್ಟ್ ತಿಳ್ಕೊಬೇಕು. ಏನು ವ್ಯಾಲ್ಯೂ, ನಮ್ಮ ಮೌಲ್ಯಗಳು, ನಮ್ಮ ತತ್ವಗಳು, ನಮ್ಮದೇ ಆದ ಪ್ರಿನ್ಸಿಪಲ್ಸ್ ತತ್ವಗಳು ಇರ್ತಾವಲ್ಲ, ಅದನ್ನೆಲ್ಲ ಸೈಡಿಗೆ ಒತ್ತಿಟ್ಬಿಟ್ಟು ಇದ್ರ ಬಗ್ಗೆ ತಿಳ್ಕೊಬೇಕು ಟ್ರೈ ಮಾಡಬೇಕು. ಎರಡನೇ ಬಂದುಬಿಟ್ಟು ಲಾಭಗಳು. ಈ ಲಾಭಗಳಿಂದಲೇ ನಾವು ಅರ್ಧಷ್ಟು ಜನ ಎಡವ ಎಡವಿದ್ದು. ಜೆ ರಾಲ್ಸ್ ಅವರ ಒಂದು ಹೇಳಿಕೆ ಇದೆ ಅಥವಾ ಒಂದು ಸಿದ್ಧಾಂತ ಇದೆ, ಅದ್ರ ಬಗ್ಗೆನೂ ಸ್ವಲ್ಪ ಇಲ್ಲಿ ಮಾತಾಡಬೇಕು. ಯಾರಂದರೆ ಜೆ ರಾಲ್ಸ್ ಅಂತ, ರಾಲ್ಸ್ ಅವರ ಒಂದು ಸಣ್ಣದ ಒಂದೊಂದು ಇದು ಕೊಟ್ಟಿದ್ದಾರೆ, the well ignorance. ಈ ಸಿದ್ಧಾಂತದ ಪ್ರಕಾರ ಅವ್ರು ಹೇಳಿದ್ದಾರೆ, ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಸಂಪೂರ್ಣವಾಗಿ ಜ್ಞಾನ ಪಡ್ಕೊಳ್ಬೇಕಾದ್ರೆ ಫಸ್ಟ್ ನಾವು ಏನು ನಮ್ಮ ಮೌಲ್ಯಗಳೇನು, ನಮ್ಮ ವ್ಯಾಲ್ಯೂಗಳೇನು, ನಮ್ಮ ತತ್ವಗಳೇನು ಎಲ್ಲನೂ ಸೈಡ್ ಇಟ್ಬಿಟ್ಟು ಆ ವಿಷಯನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು ಅಂತ ಈ ಸಿದ್ಧಾಂತದಲ್ಲಿ ಅವ್ರು ಹೇಳಿ. ಮೀಸಲಾತಿ ಅರ್ಥವನ್ನು ಎರಡು ವಿಭಾಗಗಳನ್ನು ವಿಘಟನೆ ವಿಘಟನೆ ಮಾಡಿಬಿಟ್ಟು ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಬಂದ್ಬಿಟ್ಟು ಪರಿಕಲ್ಪನೆಯ ಭಾಗ. ಈ ಪರಿಕಲ್ಪನೆ ಭಾಗದಲ್ಲಿ ಅಂದ್ರೆ ಮೀಸಲಾತಿ ಎಂದರೇನು, ಇದು ಫಸ್ಟ್. ಇದ್ರ ಈ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ನಾವು ಸ್ಟಡಿ ಮಾಡೋದು. ಮೀಸಲಾತಿ ಯಾಕೆ ನೀಡಬೇಕು ಮತ್ತು ಅಸಮಾನ, ಕೆಲವರಂತರ ಮೀಸಲಾತಿ ಕೊಡುವುದು ಅಸಮಾನತೆ ಮಾಡ್ದಂಗೆ. ಸಂವಿಧಾನದಲ್ಲಿ ಹೇಳಿದಾರೆ ಹದಿನಾಲ್ಕನೇ ವಿಧಿದಾಗ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಹೇಳಿಕೆ ಪ್ರಕಾರ ಮೀಸಲಾತಿ ಕೊಡುವುದು ಅಸಮಾನತೆಗೆ ಬರ್ತದೆ, ಮೀಸಲಾತಿ ವಿರೋಧ, ಸಮಾನತೆ ವಿರೋಧ ಬರ್ತದೆ ಇದು ಅಂತ ಹೇಳ್ತಾರೆ. ಇನ್ನೊಂದು ಭಾಗ ಅಂದ್ರೆ ಮೀಸಲಾತಿ ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ನಮ್ಮ ದೇಶದಲ್ಲಿ ನೋಡೋದ್ರ ಪ್ರಕಾರ ಯಾರ್ಯಾರಿಗೆ ಕೊಡ್ತಾರೆ ಅಂದರೆ ವುಮೆನ್ ಮಹಿಳೆಯರಿಗೆ ಕೊಡ್ತಾರೆ, ಕಾಸ್ಟಿಗೆ ಕೊಡ್ತಾರೆ. ಅದು ಬಿಟ್ಟರೆ ಈಗ ಬಂದಿರೋ ಪ್ರಕಾರ economics E W S economically weakly section ಅವ್ರಿಗೆ ಕೊಡ್ತಾರೆ, ಮತ್ತು ಒ ಬಿ ಸಿ ಅದ್ರ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ಕೊಡ್ತಾರೆ. ಇನ್ನು ಬಂದರೆ ಜಾತಿ ಆಯ್ತಾ ಇದಾಯ್ತಾ ಹ್ಞೂ ಇಷ್ಟು ನಮ್ಮ ಭಾರತ ದೇಶದಲ್ಲಿ ಕೊಡುವಂಥ ಮೀಸಲಾತಿಗಳು ಯಾರು ಯಾರಿಗೆ ಕೊಡ್ತಾರೆ ಅಂದ್ರೆ ಮೀಸಲಾತಿ ಜಾತಿ ಮೀಸಲಾತಿ ಯಾಕೆ ಅಂತ ಕೇಳ್ತಾರೆ. ಕೊಡೋದು ಕೊಡ್ತೀರಾ, ಆರ್ಥಿಕವಾಗಿ ಕೊಡಿ, ಮೀಸಲಾತಿ ಪ್ರಕಾರ ಯಾಕೆ ಕೊಡ್ತೀರಾ ಅಂತ ಅಂತಾರೆ. ಜಾತಿ ಪ್ರಕಾರ ನೋಡಿದ್ರೆ ನಮ್ಮ ಪುರಾತನ ಕಾಲದಿಂದಲೂ ಒಂದು ಸಮುದಾಯ ಅಥವಾ ಒಂದು ಜಾತಿಯನ್ನು ಕೀಳಾಗಿ ಅಥವಾ ಶೋಷಣೀಯವಾಗಿ ಮಾಡ್ತಲೇ ಬಂದಿರುವಂಥ ಕೆಲವು ಸಮುದಾಯಗಳು ಮತ್ತು ಕೆಲವು ಜಾತಿಗಳಿದ್ದಾವೆ. ಅದಕ್ಕೋಸ್ಕರ ಅವರಿಗೆ ಹಿಂದುಳಿದಿರ್ತಾರೆ, ಅವ್ರಿಗೆ ಮೇಲೆತ್ತಕ್ಕೋಸ್ಕರ ಜಾತಿ ಮೀಸಲಾತಿ ಕೊಟ್ಟಿರೋದು, ಮತ್ತೆ ಯಾವುದೇ ದೃಷ್ಟಿಕೋನದಿಂದ ಕೊಟ್ಟಿರಲಿಲ್ಲ. ಇನ್ನೊಂದು ಎಲ್ಲಿವರೆಗೂ ಮೀಸಲಾತಿ ಅನ್ನೋ ಒಂದು ಪ್ರಶ್ನೆ ಬಂದರೆ ಎಲ್ಲರಿಗೂ ಎಲ್ಲರಿಗೂ ಅನಿಸ್ತದೆ ಹತ್ತು ವರ್ಷಕ್ಕೆ ಒಂದ್ಸರಿ ಎಕ್ಸ್ಟೆಂಡ್ ಮಾಡ್ತಾರೆ, ಅದಕ್ಕೆ ಸಂವಿಧಾನದ ಬರೆದಿಟ್ಟರೆ ಹತ್ತು ವರ್ಷ ಅಂತ ಹೇಳಿದ್ದಾರೆ ನಿಮಗೆ. ಅದ್ರ ಪ್ರಕಾರ ಸಂವಿಧಾನದಲ್ಲಿ ನೀಡಿರುವಂಥ ಮೀಸಲಾತಿ ಇರುವುದು ಬರೀ ರಾಜಕೀಯ ಮೀಸಲಾತಿ. ರಾಜಕೀಯ ಮೀಸಲಾತಿ ಪ್ರಕಾರ ಯಾವ್ಯಾವ ಮೀಸಲಾತಿ ಬಗ್ಗೆ ಟೈಮ್ ಲಿಮಿಟ್ ಕೊಟ್ಟಿದ್ದಾರೆ ಅಂದರೆ ಲೋಕಸಭೆ, ರಾಜ್ಯಸಭೆ, ಮತ್ತು ನಮ್ಮದು ವಿಧಾನಸಭೆ, ವಿಧಾನಸಭಾ, ವಿಧಾನ ಪರಿಷತ್ತು, ಇವು ಇಷ್ಟಕ್ಕೂ ಟೈಮ್ ಲಿಮಿಟ್, ಮೀಸಲಾತಿ ಟೈಮ್ ಲಿಮಿಟ್ ಕೊಟ್ಟಿದ್ದಾರೆ. ಫಸ್ಟ್ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಹತ್ತು ವರ್ಷ ಹತ್ತು ವರ್ಷಕ್ಕೋಸ್ಕರ ಕೊಟ್ಟಿರುವಂಥದ್ದು ಎಕ್ಸ್ಟೆಂಡ್ ಆಗೋದು ಬಂದಿರೋದು, ಇದ್ರ ಬಗ್ಗೆ ಅಷ್ಟೇ ಕೊಟ್ಟಿರೋದು. ಮೀ ಶಿಕ್ಷಣಕ್ಕೆ ಮತ್ತು ಶಿಕ್ಷಣಕ್ಕೆ ನಿರೋಧ ನೌಕರಿಗೆ ಅದ್ರ ಬಗ್ಗೆ ಎಲ್ಲೂ ಕೂಡ ಮೀಸಲಾತಿ ಬಗ್ಗೆ ಮೀ ಟೈಮ್ ಲಿಮಿಟ್ ಕೊಟ್ಟೇ ಇಲ್ಲ. ಇನ್ನೊಂದು ಸಂವಿಧಾನದ ಹದಿನಾರನೇ ಭಾಗ ಹದಿನಾರನೇ ಭಾಗ ಮುನ್ನೂರ ಮೂವತ್ತರಿಂದ ಮುನ್ನೂರ ಮೂವತ್ತ್ನಾಲ್ಕನೇ ವಿಧಿದಾಗ ಇದ್ರ ಬಗ್ಗೆ ಹೇಳ್ಕೊಡ್ತಾರೆ. ಮುನ್ನೂರ ಮೂವತ್ತರಿಂದ ಮುನ್ನೂರ ಮೂವತ್ತ್ನಾಲ್ಕನೇ ವಿಧಿಯಲ್ಲಿ ಇದರಲ್ಲಿ ಈ ನಾಲ್ಕಕ್ಕೂ ಮೀಸಲಾತಿ ಟೈಮ್ ಲಿಮಿಟ್, ಅದರ ಅರ್ಹತೆಗಳು ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಎಷ್ಟಾಯ್ತಾ? ಪ್ರಮೋಷನಲ್ಲಿ ಯಾಕೆ ಮೀಸಲಾತಿ ಅಂತ ಬರ್ತದೆ ಪ್ರಶ್ನೆ. ಪ್ರಮೋಷನಲ್ಲಿ ಕೆಲವು ನ್ಯೂನತೆಗಳದಾವ, ಅದನ್ನು ಮುಂದಿನ ದಿನಗಳಲ್ಲಿ ಮಾತಾಡೋಣ. ಈಗ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಡ. ಅಂದರೆ ಪ್ರಮೋಷನ್ ಬಗ್ಗೆ ಮೀಸಲಾತಿ ಕೊಡ್ತಾರೆ, ಅದನ್ನು ತಿಳ್ಕೊಂಡಿರಿ. ಈ ಖಾಸಗಿ ವಲಯದ ಮೀಸಲಾತಿ ಕೊಡಬೇಕಾ ಕೊಡಬಾರ್ದು ಅನ್ನೋ ಒಂದು ಚರ್ಚೆ ನಡೆದಿದೆ. ಅಂದರೆ ಕೆಲವರು ಹೇಳ್ತಾರೆ ಕ್ರಿಕೆಟ್ನಾಗ ಮೀಸಲಾತಿ ಕೊಟ್ಟರೆ ಚೆನ್ನಾಗಿರ್ತದೆ ಅಂತ ಕೆಲವು ಹೇಳಿಕೆಗಳು, ಕೆಲವು ಮಾತುಗಳು ಬಂದಿದ್ದಾವೆ. ಅಂದರೆ ಆಟಗಾರರಲ್ಲಿ ಆರು ಜನ ಎಂಟು ಜನ ಒ ಬಿ ಸಿ ವರ್ಗದಿದ್ರೆ ಎರಡು ಜನ ಎಸ್ ಸಿ ಎಸ್ ಟಿ ಕೆಟಗರಿ ಇರಲಿ ಅಂತ ಮಾತುಗಳು, ಹೇಳಿಕೆಗಳು ಕೂಡ ಬಂದಿವೆ. ಅದು ಮುಂದಿನ ದಿನಗಳದು ಆಗಲ್ಲ, ಅದು ನಡೆಯೋದಿಲ್ಲ ಖಾಸಗಿ ವಲಯದಲ್ಲಿ. ಖಾಸಗಿ ವಲಯ ಕೊಡಬೇಕಂದ್ರೆ ಮೆಟ್ರಿಯಾಟಿಕ್ ಅಂತ ಒಂದು ಒಂದು ಪದ ಬರುತ್ತೆ. ಆ ಮೆಟ್ರಿಯಾಟಿಕ್ ಪದನ ತಿಳ್ಕೊಂಡಾಗ ಖಾಸಗಿ ವಲಯದಲ್ಲಿ ಕೊಡಬೇಕಾ ಕೊಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಮಾತಾಡೋಕೆ ಟ್ರೈ ಮಾಡೋಣ. ಹ್ಞೂ ಪರಿಕಲ್ಪನೆ ಭಾಗ ಪ್ರಕಾರ ಈ ಮೂರನ್ನು ಅರ್ಥ ಮಾಡ್ಕೊಂಡು ಒಂದು ಸಣ್ಣದೊಂದು ಒಂದು ಎರಡು ಮೂರು ಎಕ್ಸಾಂಪಲ್ ಇದ್ದಾವೆ. ಆ ಎಕ್ಸಾಂಪಲ್ನ ಹೇಳ್ಕೊತ ಹೋಗ್ತೀನಿ, ನಿಮ್ಗೆ ಗೊತ್ತಾಗ್ತದೆ. ಫಸ್ಟ್ ಬಂದುಬಿಟ್ಟು ಒಂದು ಎಕ್ಸಾಂಪಲ್ ಒನ್ ಎಕ್ಸಾಂಪಲ್ ಬಂದುಬಿಟ್ಟು ಒಂದು ಕುಟುಂಬ ಇರ್ತದೆ. ಆ ಕುಟುಂಬ ಒಂದು ಮಧ್ಯಮ ವರ್ಗದ ಒಂದು ಕುಟುಂಬ. ಆ ಕುಟುಂಬದ ಹೆಸರು ಒಂದು ಫ್ಯಾಮಿಲಿ ಅಂತ ಇಡೋಣ. ಇದೊಂದು ಫ್ಯಾಮಿಲಿ. ಈ ಫ್ಯಾಮಿಲಿ ಏನಿರ್ತದಲ್ಲ, ಅತ್ಯಂತ ಕಡು ಬಡತನ, ಮಿಡಲ್ ಕ್ಲಾಸ್ ಜೀವನ ನಡ್ತಾ ಇರ್ತದೆ. ಅವ್ರದ್ದು ಏನು ಅರ್ಹತೆ ಏನಿರ್ತದೆ ಅಂದ್ರೆ ಇಬ್ಬರು ಮಕ್ಕಳು ಇರ್ತಾರೆ ಇವ್ರಿಗೆ, ಎ ಮತ್ತು ಬಿ. ಈ ಮಕ್ಕಳಿಗೆ ಒಂದು ಒಳ್ಳೆ ಉನ್ನತ ಒಂದು ಶಿಕ್ಷಣ ಕೊಡೋಕ್ಕಾಗಲ್ಲ, ಏನು ಕೊಡೋಕ್ಕಾಗಲ್ಲ. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ, ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ ಇವರು. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ ಇವರು. ಹ್ಞೂ ಈ ಕುಟುಂಬದ ಒಂದು ಶಕ್ತಿ ಎಷ್ಟಿರ್ತದೆ ಅಂದ್ರೆ ಆ ಇಬ್ಬರಿಗೂ ಪೋಷಣೆಗಂತ ಕೊಡೋಕ್ಕಾಗಿರೋದು ಎರಡೇ ಗ್ಲಾಸ್ ಹಾಲು ಕೊಡೋಕ್ಕಾಗ್ತದೆ. ಪೋಷಣೆಗಂತ ಇಬ್ಬರಿಗೂ ಒಂದೊಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ಹಾಲು ಇಲ್ಲಿ, ಒಂದು ಮಿಲ್ಕ್ ಇಲ್ಲೊಂದು ಮಿಲ್ಕ್, ಹಾಂ ಒಂದೊಂದು ಗ್ಲಾಸ್ ಮಿಲ್ಕ್ ಕೊಡ್ಬೋದು. ಈ ಕುಟುಂಬದ ಹತ್ತಿರ ಇರುವಂಥ ಶಕ್ತಿ ಇದು. ಮುಂದೆ ಸ್ವಲ್ಪ ದಿನಗಳ ನಂತರ ಇಬ್ಬರು ಸ್ವಲ್ಪ ಮೀಡಿಯಂ ಏಜಲ್ಲಿ ದೊಡ್ಡವರಾಗ್ತಾರೆ, ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಚೆನ್ನಾಗಿ ನಡೀತಾ ಇರ್ತಾರೆ. ಬಿ ಅನ್ನೋ ಹುಡುಗ ಏನು ಮಾಡ್ತಾನೆ, ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಬಿ ಅನ್ನೋ ಒಂದು ಏರುಪೇರಾದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಡಾಕ್ಟರ್ ಹೇಳ್ತಾರೆ, ಇಲ್ಲ ಬಿಗೆ ಇನ್ನೂ ಸ್ವಲ್ಪ ಪೋಷಣೆದ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ಅವನಿಗೆ ಕೊಡಿ ಏನಾದರೂ ಪೋಷಣೆ ಅಂತ. ಆದರೆ ಕುಟುಂಬದ ಹತ್ರ ಇರುವಂಥ ಶಕ್ತಿ ಎಷ್ಟು? ಎರಡು ಗ್ಲಾಸ್ ಹಾಲು, ಅದಕ್ಕಿಂತ ಹೆಚ್ಚು ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕುಟುಂಬ ಏನು ಮಾಡುತ್ತೆ, ಸಮಾನತೆಯ ಪ್ರಕಾರ ನೋಡಿದರೆ ಬಿನ ಸಾಯಕ್ಕೆ ಬಿಡಬೇಕಾಗುತ್ತೆ ಸಮಾನತೆ ಪ್ರಕಾರ ನೋಡಿದರೆ. ಇನ್ನೊಂದು ರೀತಿಯಲ್ಲಿ ಕುಟುಂಬ ಅದು ಆ ಸಮಾನತೆ ದೃಷ್ಟಿಯಲ್ಲಿ ನೋಡೋಕ್ಕಾಗಲ್ಲ ಕುಟುಂಬನ. ಅದಕ್ಕೋಸ್ಕರ ತಂದೆ ತಾಯಿ ಡಿಸೈಡ್ ಮಾಡ್ತಾರೆ, ಎಗೆ ಕೊಡುವಂಥ ಒಂದು ಗ್ಲಾಸ್ ಮಿಲ್ಕು ಕ್ಯಾನ್ಸಲ್ ಮಾಡಿಬಿಟ್ಟು ಬಿಗೆ ಎರಡು ಗ್ಲಾಸ್ ಮಿಲ್ಕ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಎರಡು ಗ್ಲಾಸ್ ಮಿಲ್ಕ್ ಕೊಡೋಕೆ ಯಾರಿಗೆ ಸ್ಟಾರ್ಟ್ ಮಾಡ್ತಾರೆ? ಬಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಕೊಟ್ಟಾಗ ಸ್ವಲ್ಪ ದಿನಗಳ ಸ್ವಲ್ಪ ಸ್ವಲ್ಪ ದಿನಗಳ ನಂತರ ಬಿ ಏನು ಮಾಡ್ತಾನೆ, ಸುಧಾರಿಸ್ಕೊಳ್ತಾನೆ, ಸ್ವಲ್ಪ ಸುಧಾರಿಸ್ಕೊಳ್ತಾನೆ. ಅವಾಗ ಏನು ಮಾಡ್ತಾರೆ, ಇವ್ನಿಗೆ ಹಾಫ್ ಗ್ಲಾಸ್ ಮಿಲ್ಕ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ, ಇವನಿಗೆ one and half glass milk ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ದಿನ ಇನ್ನೂ ಸ್ವಲ್ಪ ದಿನ ಕಳೀತಾರೆ, ಎ ಬಿ ಸಂಪೂರ್ಣವಾಗಿ ಆರೋಗ್ಯ ಕೊಡ್ತಾನೆ. ಅವಾಗ ಇವನಿಗೂ ಒಂದು ಗ್ಲಾಸ್ ಮಿಲ್ಕು, ಇವನಿಗೂ ಒಂದು ಗ್ಲಾಸ್ ಮಿಲ್ಕು. ಇದರಿಂದ ಏನಾಗ್ತದೆ, ಈಗ ಮೀಸಲಾತಿ ಯಾಕೆ ಅನ್ನೋದಕ್ಕೆ ನಿಮಗೆ ಉತ್ತರ ದೊರಕಿರ್ಬೋದು. ಮೀಸಲಾತಿ ಯಾಕಂದ್ರೆ ಅಂದ್ರೆ ಏನಂದ್ರೆ, ಈಗ ಇವನನ್ನ ಸಮಾನತೆ ದೃಷ್ಟಿಕೋನ ನೋಡ್ಬಿಟ್ರೆ ಸಾಯ್ತಿದ್ದ, ಸ್ವಲ್ಪ ಪ್ರೆಫರೆನ್ಸ್ ಇವನಿಗೆ ಕೊಟ್ಟು ಇವನಿಗೆ ಸಮಾನತೆ ನೋಡಿದ್ರೆ ಸಾಯ್ತಿದ್ದ ಇವನು. ಇವನಿಗೆ ಏನಾದ್ರು ಸ್ವಲ್ಪ ಪ್ರೆಫರೆನ್ಸ್ ಕೊಟ್ಟು ಇವನನ್ನ ಉಳಿಸ್ಕೊಂಡ್ರು, ಇವನನ್ನು ಸ್ವಲ್ಪ ದಿನ ಬಿಟ್ಟ ನಂತರ ಇವನಿಗೂ ಒಂದು ಗ್ಲಾಸ್ ಮಿಲ್ಕ್ ಕೊಟ್ಟು ಇನ್ನು ಸಮಾನತೆ ಮತ್ತೆ ಸಮಾನತೆ ತಂದ್ರು. ಸಮಾಜ ಸಮಾನತೆ ತಂದ್ರೆ ಎಕ್ಸಾಂಪಲ್ ಟೂ ನೋಡೋಣ. ಆದರೆ ಈ ಎಕ್ಸಾಂಪಲ್ ಟೂ ಅಲ್ಲಿ ಒಂದು ಬಾಸ್ಕೆಟ್ಬಾಲ್ ಗ್ರೌಂಡ್ ಇರುತ್ತೆ. ಇದರಲ್ಲೂ ಹತ್ತು ಫೀಟು, ಇದು ಕೂಡ ಹತ್ತು ಫೀಟು. ಹ್ಞೂ ಈ ಹತ್ತು ಫೀಟಲ್ಲಿ ಇದರಲ್ಲೂ ಇಬ್ಬರಿಗೂ ಗೋಲ್ ಮಾಡೋದಿರುತ್ತೆ. ಇವನು ಇರ್ತಾನೆ ಆರು ಫೀಟು, ಹ್ಞೂ ಇವನು ಇರ್ತಾನೆ ಒಂದು ನಾಲ್ಕು ಫೀಟು. ಇವರಿಬ್ಬರು ಈಗ ಸಮಾನತೆ ಕಾಣ್ ಬರ್ತೈತೆ ನಿಮಗೆ. ಇವರಿಬ್ಬರಲ್ಲೂ ಇಬ್ಬರು ಕೂಡ ಗೋಲ್ ಮಾಡಬೇಕು. ಇಬ್ಬರಿಗೂ ಸಮಾನತೆ ಕಾಣ್ ಬರ್ತೈತೆ ಎಲ್ಲಾದರೂ ಬರಲ್ಲ. ಇವ್ನು ಮಾಡ್ಬೇಕು, ಗೋಲ್ ಮಾಡಬೇಕಾದ್ರೆ ಇವನಿಗೆ ಮತ್ತು ಗೋಲಿಗೆ ಇರುವಂಥ ಡಿಫ್ರೆನ್ಸು ನಾಲ್ಕು ಫೀಟು. ಹಾಂ, ಅದೇ ನಾಲ್ಕು ಫೀಟ್ ಇದ್ದವನಿಗೆ ಒಂದು ಕಬ್ಬಿಣದ ಕಡಲೆ ಇದ್ದಂಗೆ ಇದು. ಇವನಿಗೆ ಒಂದೆಷ್ಟು ಆರು ಫೀಟ್ ಬೇಕು ಇವನಿಗೆ. ಈಗ ನಾವು ಆಟದಲ್ಲಿ ಏನಾದರೂ ನಿಯಮಗಳನ್ನ ಬದಲಾಯಿಸಬೇಕಾ ಅಥವಾ ಬದಲಾಯಿಸಬಾರ್ದ? ಇಲ್ಲೂ ಕೂಡ ಸಮ ಅಸಮಾನತೆಯನ್ನು ಕಾಣ್ಬರ್ತದೆ. ಈಗ ನಾವು ಸಮಾನತೆ ಪಡ್ಕೊಳ್ಬೇಕಂದ್ರೆ ಈಗ ನಾಲ್ಕು ಫೀಟ್ ಇದ್ದವನಿಗೆ ಏನು ಮಾಡಬೇಕು? ಒಂದು ಗೋಲ್ನ ಇಲ್ಲಿ ತೊಗೊಂಡು ಬಂದ್ಬಿಡ್ಬೇಕು, ಇವನನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು. ಇಬ್ಬರ ನಡುವರ್ಕು ಒಂದು ಸಮಾನತೆ ಕಂಡು ಬರ್ತೈತಲ್ಲ. ಈ ರೀತಿ ನಾವು ಮಾಡ್ಕೊಂಡ್ಬಿಟ್ರೆ ಮೀಸಲಾತಿ ಯಾಕೆ ಕೊಡಬೇಕು ಅನ್ನೋದು ನಿಮ್ಗೆ ಅರ್ಥ ಆಗಿರ್ಬೇಕು. ಈಗ ಎಕ್ಸಾಂಪಲ್ ಮೂರು, ಇದರ ಪ್ರಕಾರ ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳಿರ್ತಾರೆ. ಎ ಮತ್ತು ಬಿ ಎಂಬ ವಿದ್ಯಾರ್ಥಿಗಳಿರ್ತಾರೆ. ಎಗೆ ಮತ್ತು ಬಿಗೆ, ಬಿ ಅನ್ನೋನು ಫಸ್ಟ್ ಎ ಬಗ್ಗೆ ಮಾತಾಡ್ಬಿಟ್ಟು ಆನಂತರ ಬಿ ಬಗ್ಗೆ ಮಾತಾಡೋಣ. ಎ ಬಂದ್ಬಿಟ್ಟು ಒಬ್ಬ ಇವ್ರ ತಂದೆನೋ ಅಥವಾ ತಾಯಿನೋ ಒಬ್ಬ I S officer. ಹ್ಞೂ ತಂದೆನೋ ಅಥವಾ ತಾಯಿನೋ I S officer. Usually ತಂದೆ ತಾಯಿ ಅಥವಾ ಯಾರಾದರೂ I S officer ಇದ್ದರೆ ಒಳ್ಳೆ ಎಜುಕೇಷನ್ ಒಂದು ಸಿಕ್ಕೇ ಸಿಕ್ಕಿರುತ್ತೆ. ಇಂಗ್ಲೀಷ್ ಮೀಡಿಯಂ ಶಿಕ್ಷಣ ಇವನಿಗೆ, ಎಜುಕೇಷನ್ ಇಂಗ್ಲೀಷ್ ಮೀಡಿಯಂ ಎಜುಕೇಷನ್ ಆಯಿತಾ. ಎಜುಕೇಷನ್ ಆಗಿಲ್ಲ ಅಂದರು ಎಜುಕೇಷನ್ ಅಂತ ಅವ್ರಿಗೆ ಅಲ್ಲೂ ತಿಳಿದಿಲ್ಲ ಅಂದರೆ ಇವನಿಗೆ ಒಂದು ಟ್ಯೂಷನ್ ಅಂತ ಪ್ರೊವೈಡ್ ಮಾಡ್ತಾರೆ. ಟ್ಯೂಷನ್ ಅಂದರೆ ಕೆಲವೊಂದು ಆ್ಯಪ್ಗಳು ಕೂಡ ಇವನಿಗೆ ಪ್ರೊವೈಡ್ ಮಾಡ್ತಾರೆ. ಹ್ಞೂ ಮತ್ತು ಇವನು ಒಳ್ಳೆ ಎಜುಕೇಷನ್, ಒಳ್ಳೆ ಟ್ಯೂಷನ್, ಒಳ್ಳೆ ಟೀಚರ್ಸ್ ಸಿಕ್ಕಿರೋ ಕಾರಣ ಹಾಗೆ ನೋಡ್ಕೊತ ಹೋದಾಗ ಇವನು ಟ್ವೆಂಟಿ ಅಥವಾ ಸಾರಿ ಟ್ವೆಂಟಿ ಒನ್ ಅಥವಾ ಟ್ವೆಂಟಿ ಟೂ ಅಲ್ಲಿ ಗ್ರ್ಯಾಜುಯೇಟ್ ಆಗಿಬಿಡ್ತಾನೆ. ಹ್ಞೂ ತಂದೆ ಅಥವಾ I S officer, ಅವ್ನಿಗೆ ಮೊದಲು ಗೊತ್ತಿರುತ್ತೆ ಯಾವ್ದ್ರಲ್ಲಿ ನಾನು ಹೋಗಬೇಕು ಅನ್ನೋದು, ಮೈಂಡ್ ಗೋಲ್ ಗೋಲ್ ಎಲ್ಲ ಕ್ಲಿಯರ್ ಇರುತ್ತೆ. ಅವ್ನು ಏನು ಮಾಡ್ತಾನೆ, ವಿತಿನ್ ಅ ಸೆಕೆಂಡ್ ಗ್ರಾಜುಯೇಟ್ ಮುಗೀತಾ ಥಟ್ ಅಂತ I S ಎಕ್ಸಾಮಿಗೆ ಕುಂತ್ಬಿಡ್ತಾನೆ. ಆಲ್ರೆಡಿ ವಿತ್ ಗ್ರ್ಯಾಜುಯೇಷನಲ್ಲಿ ಅವನು ಒಳ್ಳೆ ಪ್ರಾ ಓದ್ಕೊಂಡಿರ್ತಾನೆ ಅದ್ರ ಬಗ್ಗೆ. ನಂತರ I S ಎಕ್ಸಾಮಿಗೆ ಕುಂತ್ಬಿಡ್ತಾನೆ, ಪಾಸ್ ಕೂಡ ಆಗ್ತಾನೆ. ಹ್ಞೂ ಈಗ ಬಂದ್ಬಿಡೋದು ಬಿ. ಈ ಬಿ ಅನ್ನೋನು ಹುಡುಗ ವಿಲೇಜಲ್ಲಿ ಇರ್ತಾನೆ. ವಿಲೇಜಲ್ಲಿ ಇರ್ತಾನೆ. ಕ್ಯಾಸುವಲಿ ಅವರ ಅಲ್ಲಿನ ಒಂದು ರಾಜ್ಯದ ಏನು ಭಾಷೆ ಇರುತ್ತೆ ಶಿಕ್ಷಣದು ಅದನ್ನೇ ಓದ್ಕೊಂಡಿರ್ತಾನೆ. ಹಳ್ಳಿಗಳಲ್ಲಿ ಯಾವುದೇ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಇದ್ದಿರಲ್ಲ. ಹಾಗಾಗಿ ಅವನು ಎಕ್ಸಾಂಪಲ್ ಕರ್ನಾಟಕದ ಕನ್ನಡ ಮೀಡಿಯಮೇ ತೊಗೊಂಡಿರ್ತಾನೆ. ಅವನು ಕನ್ನಡ ಮೀಡಿಯಂ ಇರ್ತಾನೆ. ನಂತರ ಕನ್ನಡ ಮೀಡಿಯಮಲ್ಲಿ ಒಳ್ಳೆ ಎಜುಕೇಷನ್ ಸಿಕ್ ಕೆಲವೊಂದು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ಆಗ ಅವನು ಮಾಡ್ತಾನೆ, ಎಜುಕೇಷನ್ ಸಿಗದ ಕಾರಣ ಸ್ವಲ್ಪ ಫೇಲು ಮತ್ತು ಸ್ವಲ್ಪ ಪಾ- ಒಂದೊಂದು ಸರಿ ಫೇಲ್ ಆಗ್ತಾನೆ, ಒಂದು ಸರಿ ಪಾಸ್ ಆಗ್ತಾನೆ, ಒಂದು ಸ್ವಲ್ಪ ಒಂದು ವರ್ಷ ಎರಡು ವರ್ಷ ಕೂಡ್ತಾನೆ ಮನೆಯಲ್ಲಿ. ಕೆಲವು ಹೀಗೆ ನಡೀತಾ ಇರ್ತದೆ. ಇವನಿಗೆ ಯಾವುದೇ ರೀತಿಯ ಯಾವ ಸೌಲಭ್ಯ ಇರಲ್ಲ, ಯಾವುದೇ ರೀತಿಯ ಒಂದು ಟ್ಯೂಷನ್ ಸಿಕ್ಕಿರಲ್ಲ, I S officer ಹತ್ರ ತಂದೆ ತಾಯಿ ಗೈಡೆನ್ಸ್ ಇರಲ್ಲ. ಇವನಿಗೆ ನೋ ಗೈಡೆನ್ಸ್, ಇವನಿಗೆ full no guidance, no guidance, ಸ್ವಲ್ಪ ಗೈಡೆನ್ಸ್ ಇರಲ್ಲ. ಇವನೇನಾದರೂ ಗ್ರ್ಯಾಜುಯೇಟ್ ಪಾಸ್ ಆಗ್ದೇನಂದರೆ ಅವ್ನು ಯಾವಾಗ ಪಾಸ್ ಆಗಿರ್ತಾನೆ ಗ್ರಾಜುಯೇಟ್ ಅಂದರೆ ಟ್ವೆಂಟಿ ಫೋರ್ ಟು ಟ್ವೆಂಟಿ ಫೈವಲ್ಲಿ ತಾ ಗ್ರಾಜುಯೇಟ್ ಆಗಿರ್ತಾನೆ. ಆ ಗ್ರಾಜುಯೇಟ್ ನಂತರ I S ಬಗ್ಗೆ ಯಾರು ಹಳ್ಳಿಗಳಲ್ಲಿ ಜಾಸ್ತಿ ಮಾತಾಡಿಲ್ಲ, ಅವನಿಗೂ ಗೊತ್ತಿಲ್ಲ. ಈಗ ಟ್ವೆಂಟಿ ಫೈವ್ ನಂತರ ಅವ್ನಿಗೆ ಮೈಂಡಲ್ಲಿ ಬಂದ್ಬಿಡುತ್ತೆ, ನಾನು ಏನೋ ಒಂದು ಮಾಡಬೇಕು, ಎಲ್ಲರಿಗಿಂತ ಚೆನ್ನಾಗಿ ಮಾಡಬೇಕು ಅಂದಾಗ I S ಗೊತ್ತಾಗುತ್ತೆ, I S ಎಂಬ ಹುದ್ದೆ ಗೊತ್ತಾಗುತ್ತೆ. ಅವ್ನು I S preparation ಮಾಡ್ತಾನೆ. ಯಾವಾಗ age twenty four twenty five preparation start ಮಾಡ್ತಾನೆ. ಇವನು already twenty one twenty two ಅಲ್ಲಿ I S exam ಕುಂತವನೇ, ಅವ್ನು ಇನ್ನೂ ಪ್ರಾಕ್ಟೀಸ್ ಮಾಡೋಣ ಅನ್ಕೊಂಡಿದ್ದಾನೆ ಟ್ವೆಂಟಿ ಫೈವ್ಗೆ. ಆಗ ಯಾವುದೇ I S exam ಹೋದ್ರೆ ಇಂಗ್ಲೀಷ್ ಒಂದು ಕ್ವಾಲಿಫೈಡ್ ಪೇಪರ್ ಅಂತ ಇರುತ್ತೆ. ಇವನು ಗ್ರಾಮೀಣದ ಗ್ರಾಮೀಣದಲ್ಲಿ ಓದಿದ ಪ್ರಕಾರ ಇಂಗ್ಲೀಷ್ ಇವನ ಹತ್ರ ಕಬ್ಬಿಣದ ಕಡಲೆ. English no English no. ಹಾಗಾಗಿ ಈಗ ಇಬ್ಬರ ನಡುವರೆಗೂ ಸಮಾನತೆ ಇದೆಯಾ ಇದೆಯಾ ಇಲ್ವೋ? ಸಮಾನತೆ ಕಾಣ್ ಕಾಣೋದೇ ಇಲ್ವಾ? ಹಾಗಾಗಿ ಸರ್ಕಾರದ ಇಂಥ ಕೆಲವು ವಿದ್ಯಾರ್ಥಿಗಳನ್ನು ದೃಷ್ಟಿಕೋನದ ಇಟ್ಟುಕೊಂಡು ಮೀಸಲಾತಿ ಎಂಬ ಒಂದು ಪರಿಕಲ್ಪನೆ ಕೊಟ್ಟಿದೆ. ಇದೊಂದು ರೇಸ್. ಹ್ಞೂ ಎ ಅನ್ನೋ ಹುಡುಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ, ಬಿ ಅನ್ನೋನು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇವರಿಬ್ಬರಿಗೂ ಗೋಲ್ ಕರೆಕ್ಟ್ ಆಗಿದೆಯಾ? ಇಬ್ಬರಿಗೂ ಗೋಲ್ಸ್ ಕರೆಕ್ಟ್ ಆಗಿದೆಯಾ? ಕರೆಕ್ಟಾಗಿ ಕಾಣಬಲ್ಲ. ಅದಕ್ಕೋಸ್ಕರನೇ ಸರ್ಕಾರ ಕೆಲವು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ರೂರಲ್ ಎಂಬ ಮೀಸಲಾತಿಯನ್ನು ಕೂಡ ಕೊಟ್ಟಿದೆ. ಡಿಸ್ಕ್ರಿಮಿನೇಷನ್ ಬಗ್ಗೆ ತಾರತಮ್ಯ ಅಂತ ಬರುತ್ತೆ. ಅಥವಾ ತಾರತಮ್ಯ ಅಥವಾ ತಾರತಮ್ಯ. ಈ ಡಿಸ್ಕ್ರಿಮಿನೇಷನ್ ಅಥವಾ ತಾರತಮ್ಯದಲ್ಲಿ ಎರಡು ಭಾಗ ಬರ್ತವೆ. ಒಂದು ಎಕ್ಸ್ಪ್ಲೋರ್ಟೇಟಿವ್, ಇನ್ನೊಂದು ಪ್ರೊಟೆಕ್ಟಿವ್. ನಾವು ಎರಡನ್ನು ನೋಡ್ಕೋಣ. ಎಕ್ಸ್ಪ್ಲೋರ್ಟೇಟಿವ್, ಇನ್ನೊಂದು ಬಂದ್ಬಿಡೋದು ಪ್ರೊಟೆಕ್ಟಿವ್. ಈ ಎಕ್ಸ್ಪ್ಲೋರ್ಟೇಟಿವ್ ಅನ್ನೋದು ಏನಿರುತ್ತಲ್ಲ, ಶೋಷಣೆಗೆ ಆದಂಥ ಒಂದು ತಾರತಮ್ಯ. ಅಂದರೆ ಈಗ ನಾವು ವೈದಿಕ ಕಾಲದಲ್ಲಿ ಒಂದು ವರ್ಣಭೇದ ನೀತಿ ಅಥವಾ ವರ್ಣ ವ್ಯವಸ್ಥೆ ಅಂತಿತ್ತು. ಅಂದರೆ ದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಮತ್ತು ಕ್ಷತ್ರಿಯರನ್ನು ಒಂದು ಉನ್ನತವಾದ ಸ್ಥಾನದಲ್ಲಿ ನೋಡ್ತಿದ್ರು. ವೇಷ ವೇಶ್ಯದರನ್ನ ಸ್ವಲ್ಪ ಓಕೆ, ಅವ್ರು ವ್ಯಾಪಾರಸ್ಥರು ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿದ್ರು. ಏನು ಶೂದ್ರರಂತ ಬರ್ತಾರಲ್ಲ, ಅವ್ರನ್ನ ತುಂಬ ಕೀಳಾಗಿ ತುಂಬ ಶೋಷಣೆಗೆ ಒಳಗಾಗಿದ್ರು ಅವ್ರು. ಅದನ್ನೇ ಬರೋದು ಎಕ್ಸ್ಪ್ಲೋಟೇಟಿವ್ ಒಳಗೆ ಬರೋದು, ಶೋಷಣೆಗೆ ಆದವು ಇವೆಲ್ಲ. ಶೋಷಣೆ ಮೂಲಕ ತಾರತಮ್ಯ ಆದವಿಲ್ಲ. ಯಾವ್ಯಾವ ವೈದಿಕ ಕಾಲದ ಬರುವಂಥದ್ದು. ವೈದಿಕ ಕಾಲ ಮುಂದೆ ಬರುವಂಥ ಜಾತಿ ಜಾತಿ ಪ್ರಕಾರ ಈಗ ನೋಡಿದ್ರೆ ಇತಿಹಾಸದಲ್ಲಿ ಕೆಲವು ರಾಜರು ಏನು ಮಾಡ್ತಾರೆ, ಕೆಲವೊಂದು ವರ್ಗಗಳನ್ನ ತಮ್ಮ ದುಡಿತಕ್ಕೆ ತಮ್ಮ ಜೀತಕ್ಕೆಂದೇ ಇಟ್ಕೊಂಡಿದಂಥ ಕೆಲವು ವರ್ಗಗಳಿದ್ದಾವೆ. ಅವ್ರು ಯಾವಾಗಲೂ ಶೋಷಿತವಾಗೇ ಬರ್ತಾ ಇದ್ದಾರೆ. ಅಂತ ಶೋಷಣೆ ಶೋಷಣೆ ಒಳಗಾದ ಒಂದು ಬಾ ಅವ್ರನ್ನ ಒಂದು ಭಾಗ ಮಾಡಿ ನೋಡಿದ್ರೆ ಎಕ್ಸ್ಪ್ಲೋಟೇಟಿವ್ ಅನ್ನೋ ಒಂದು ಭಾಗದಲ್ಲಿ ಬರ್ತಾರೆ ಅವ್ರು. ಇದು ವೈದಿಕ ಕಾಲದಲ್ಲಿ ವರ್ಣ ವ್ಯವಸ್ಥೆಯಲ್ಲಿ ಇದ್ದಿದ್ದು, ವರ್ಣ ವ್ಯವಸ್ಥೆಯಲ್ಲಿದ್ದು. ಇನ್ನೊಂದು ಪ್ರೊಟೆಕ್ಟಿವ್. ಇದರಲ್ಲಿ ಕೂಡ ನಾವು ತಾರತಮ್ಯ ಮಾಡ್ತೀವಿ. ತಾರತಮ್ಯ ಏನಲ್ಲ, ಒಂದು ಪಾಸಿಟಿವ್ ತಾರತಮ್ಯ ಇಲ್ಲಿ ಯಾವ ರೀತಿ ಅಂದರೆ, ಈಗ ಬಸ್ಸಲ್ಲಿ ಹೋಗ್ತೀರಾ, ಬಸ್ಸಲ್ಲಿ ಮಹಿಳೆಯರಿಗೆ ಅಂತ ಕೆಲವು ಸೀಟ್ಗಳನ್ನ ರಿಸರ್ವ್ ಇರ್ತಾವೆ ಮತ್ತು ಹಿರಿಯ ನಾಗರಿಕರಿಗೆ ಅಂತ ಕೆಲವು ಸೀಟ್ಗಳು ರಿಸರ್ವ್ ಇರ್ತಾವೆ. ಏಕೆ ಅಂತ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ಹೀಗೆ ಮತ್ತು ಹಿರಿಯ ನಾಗರಿಕರಿಗೆ ಅಂತಲೇ ಕೆಲವು ಸೀಟ್ಗಳು ರಿಸರ್ವ್. ಅಂದ್ರೆ ಈ ತಾರತಮ್ಯದಲ್ಲಿ ಏನಂದರೆ ಪ್ರೊಟೆಕ್ಟಿವ್ ತಾರತಮ್ಯದಲ್ಲಿ ಇದು ಡಿಸ್ಕ್ರಿಮಿನೇಷನಲ್ಲಿ ಏನಂದರೆ ಕೆಲವು ವರ್ಗಗಳನ್ನ ಹಿಂದೆ ಶೋಷಣೆಗೆ ಒಳಗಾಗಿದ್ದಾರೆ, ಅವರನ್ನು ನಾವು ಉಳಿಸ್ಕೊಳ್ಬೇಕು. ಈಗ ಎಕ್ಸಾಂಪಲ್, ನೀವು ಏನಾದರೂ ಈಗ ನಿಮ್ಮ ತಂದೆ ತಾಯಿಗಳು ಅಥವಾ ಯಾರು ಹಿರಿಯ ನಿಮ್ಮ ಮನೆಯಲ್ಲಿ ಇರೋರು ಯಾರು ದೊಡ್ಡವರು ಬಸ್ಸಲ್ಲಿ ಹೋಗಿರ್ತಾರೆ ಅಥವಾ ಮೆಟ್ರೋ ಅಲ್ಲಿ ಟ್ರೈನಲ್ಲಿ ಹೋಗಿರ್ತಾರೆ, ಅವ್ರು ನಿಂತಿರ್ತಾರೆ, ಅವ್ರಿಗಿಂತ ಚಿಕ್ಕ ವಯಸ್ಸಿನವ್ರು ಕೂತ್ಕೊಂಡಿರ್ತಾರೆ. ಅಲ್ಲಿ ನಿಮ್ಗೆ ಅಂಥ ಪರಿಸ್ಥಿತಿ ಅಂದ್ರೆ ನಿಮಗೆ ತಪ್ಪು ಮನೋಭಾವನೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರನೇ ಪ್ರೊಟೆಕ್ಟಿವ್ ತಾರತಮ್ಯ. ಈ ತಾರತಮ್ಯದಲ್ಲಿ ಎಕ್ಸ್ಪ್ಲೋಟೇಟಿವ್ ಒಂದು ಪ್ರೊಟೆಕ್ಟಿವ್ ಅಂತ ಎರಡು, ಇನ್ನೂ ಎರಡು ಭಾಗಗಳಿದಾವೆ. ಯಾವ್ಯಾವ ಅಂದ್ರೆ ಇಂಡಿವಿಜುವಲ್ ಆ್ಯಂಡ್ ಸೋಷಿಯಲ್ ಅಂತ ಬರುತ್ತೆ. Individual individual and social social ಅಂತ ಎರಡು ಭಾಗ ಬರ್ತವೆ. ಈ ಇಂಡಿವಿಜುವಲ್ ಅಂದರೆ ಒಬ್ಬ ವ್ಯಕ್ತಿಗೆ ಅಂತ ಆಗಿರುವಂಥ ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಆಗಿರುವಂಥ ಒಂದು ತಾರತಮ್ಯ.
ಆಗಿರುವಂತಹ ಇರುವ ತಾರತಮ್ಯ. ಅಂದರೆ ಎಕ್ಸಾಂಪಲು, ಪ್ರಾಚೀನ ಕಾಲದಿಂದಲೂ ಹೆಣ್ಣನ್ನು ನಾವು ಒಂದು ಇಂಡಿವಿಜುವಲ್ ಆಗಿ ತಾರತಮ್ಯ ಮಾಡ್ಕೊಂಡು ಬಂದಿದ್ದೇವೆ. ಹೆಣ್ಣು ಒಂದು ಸ್- ವರ್ಗವಾಗಿ ನೋಡಿದ್ರೆ ಸೋಷಿಯಲ್ನಲ್ಲಿ ಬರ್ತಾರೆ. ಆದರೆ ಒಬ್ಬ ಒಂದು ಹೆಣ್ಣನ್ನು ನೋಡ್ಕೊಂಡು ಹೋದಾಗ ನಾವು ಇಂಡಿವಿಜುವಲ್ ತರಬೇಕಾಗ್ತದೆ, ಇಂಡಿವಿಜುವಲ್ ಡಿಸ್ಕ್ರಿಮಿನೇಷನ್ ಆಗುತ್ತೆ. ಸೋಷಿಯಲ್ ಪ್ರಕಾರ ನೋಡಿದ್ರೆ ಒಂದು ಯಾವುದೇ ಒಂದು ಇದರಲ್ಲಿ ವರ್ಣ, ಆ, ಇನ್ನೊಂದು ಜಾತಿ ಅಥವಾ ಒಂದು ಸಮುದಾಯ, ಸಮುದಾಯ, ಆರ್ಥಿಕವಾಗಿ ಆರ್ಥಿಕವಾಗಿ ಇನ್ನು ಹಲವಾರು ರೀತಿಯಲ್ಲಿ ನಾವು ಸೋಷಿಯಲ್ ಡಿಸ್ಕ್ರಿಮಿನೇಷನ್ ಅಂದರೆ ಒಂದು ಸಮಾಜದಲ್ಲಿ ಒಂದು ಪ್ರಬಲ ವರ್ಗ, ಇನ್ನೊಂದು ವೀಕ್, ಅಂದ್ರೆ ಪ್ರಬಲ ಅಂದರೆ ಇನ್ನೊಂದು ವೀಕ್ ಇರುವಂಥ ಒಂದು ವರ್ಗ ಇರುತ್ತಲ್ಲ, ಅದ್ರ ಮೇಲೆ ಒಂದು ಆ ಸಮುದಾಯದ ಮೇಲೆ ಅಥವಾ ಗುಂಪಿನ ಮೇಲೆ ನಡೆಯುವಂಥ ಒಂದು ಶೋಷಣೆ. ಈ ಶೋಷಣೆಯಲ್ಲಿ ತುತ್ತಾದವರು ಯಾರ್ಯಾರು ಅಂದರೆ ನಾನು ಹೇಳಿದ್ರೆ ಅವಾಗಲೇ ಯಾರಂದರೆ ವೈದಿಕ ಕಾಲದಿಂದ ಬಂದಂಥ ಒಂದು ವರ್ಣವೇದ ವರ್ಣ ವ್ಯವಸ್ಥೆಯಲ್ಲಿ ಶೂದ್ರರು ಅಂದ್ರಲ್ಲ, ಆ ಶೂದ್ರರು ಇದಕ್ಕೆ ಬಲಿಯಾಗಿದ್ದವರು. ಮತ್ತು ಅಂಬೇಡ್ಕರ್ ಹುಟ್ಟಿದಂಥ ಮಹಾರ್ ಜಾತಿ ಕೂಡ ಇದಕ್ಕೆ ಬಲಿಯಾಗಿದ, ಸೋಷಿಯಲ್ ಡಿಸ್ಕ್ರಿಮಿನೇಷನ್ಗೆ ಬಲಿಯಾಗಿರುವಂಥದ್ದು. ರೈಟ್. ಈ ಡಿಸ್ಕ್ರಿಮಿನೇಷನ್, ಸೋಷಿಯಲ್ ಡಿಸ್ಕ್ರಿಮಿನೇಷನ್ ಮತ್ತು ಇಂಡಿವಿಜುವಲ್ ಡಿಸ್ಕ್ರಿಮಿನೇಷನ್ ಅದಾವಲ್ಲ, ಇದ್ರ ಬಗ್ಗೆ ನಾನು ಒಂದು ಎರಡು ಉದಾಹರಣೆ ಕೊಡ್ತೀನಿ, ಗೂಗಲ್ ಹೋಗಿ ಸರ್ಚ್ ಮಾಡಿ. ಯಾವ್ಯಾವ ಅಂದ್ರೆ ನಂಗೇಲಿ ಅಂತ, ನಂಗೇಲಿ ಅಂತ ಕೇರಳದ ತಿರುವನಂತಪುರಂ ಏನಿದೆಲ್ಲ ಆಗಿನ ತಿರುವಂಕೂರು ಅಂತ ಆಗಿನ ತಿರುವಂಕೂರದಲ್ಲಿ ನಂಗೇಲಿ ಎಂಬ ಒಂದು ಸಮುದಾಯ ಇತ್ತು, ಅಥವಾ ಒಂದು ಹೆಣ್ಣಿನ ಮೇಲೆ ಒಂದು ಶೋಷಣೆ ನಡೀತು. ಇದ್ರ ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ನಂಗೇಲಿ. ಇನ್ನೊಂದು ಬಂದ್ಬಿಟ್ಟು ನಡಾರ್ ಅಂತ, ನಡಾರ್ ಈ ಸಮುದಾಯ ಕೂಡ ಕೇರಳದಲ್ಲೇ ಇದೆ. ಎರಡು ಕೂಡ ಹೆಣ್ಣಿನ ಪರವಾಗಿ ಒಂದು ಸಮುದಾಯದ ಮೇಲೆ ನಡೆಯುವಂಥ ಅತ್ಯಂತ ಭಯಂಕರ ಶೋಷಣೆ ನಡೆದದು. ಗೂಗಲ್ನಲ್ಲಿ ಸರ್ಚ್ ಮಾಡಿ ನಿಮಗೆ ಸಿಗ್ತದೆ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿರ್ತೀನಿ, ಅದರಿಂದ ನೀವು ಡೈರೆಕ್ಟಾಗಿ ಗೂಗಲ್ನಲ್ಲಿ ವಿಕಿಪೀಡಿಯಾ ನೋಡ್ಬೋದು. ಈಗ ಸ್ಟೇಟ್ ಅಂತ ಒಂದು ವರ್ಡ್ ಯೂಸ್ ಮಾಡ್ತೀನಿ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳ್ತೀನಿ. ಸ್ಟೇಟ್ ಸ್ಟೇಟ್ ಅಥವಾ ರಾಜ್ಯ. ನಾವು ಪೊಲಿಟಿಕಲಿ ರಾಜ್ಯ ಅಥವಾ ಸ್ಟೇಟ್ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯ, ಮಹಾರಾಷ್ಟ್ರ ರಾಜ್ಯ ಅಥವಾ ಉತ್ತರ ಪ್ರದೇಶ ರಾಜ್ಯ ರೀತಿಯಲ್ಲ. ರಾಜ್ಯ ಅಥವಾ ಒಂದು ಸ್ಟೇಟ್ ಎಂಬುದು ಬಿಂಬಿಸುವುದು ಒಂದು ದೇಶವನ್ನು ಬಿಂಬಿಸ್ತದೆ. ಪಾಲಿಟಿಕ್ ಪಾಲಿಟಿಯಲ್ಲಿ ರಾಜ್ಯ ಅಥವಾ ಸ್ಟೇಟ್ ಎಂಬ ವರ್ಡ್ ಒಂದು ದೇಶವನ್ನು ಬಿಂಬಿಸ್ತದೆ. ಇದ್ರ ಪ್ರಕಾರ ಎರಡು ರೀತಿಯಲ್ಲಿ ಸ್ಟೇಟ್ಗಳಿರ್ತವೆ. ಒಂದು ಪೊಲೀಸ್ ಸ್ಟೇಟ್, ಪೊಲೀಸ್ ಸ್ಟೇಟಾ, ಇನ್ನೊಂದು ಬಂದಿರೋದೇ ವೆಲ್ಫೇರ್ ಸ್ಟೇಟ್ ಅಂತ. ಅಥವಾ ಕಲ್ಯಾಣಕಾರಿ ರಾಜ್ಯ, ಕಾರಿ ರಾಜ್ಯ. ಈ ಪೊಲೀಸ್ ಸ್ಟೇಟ್ನ ಏನು ಕೆಲಸ ಇರುತ್ತೆ ಅಂದ್ರೆ ಲಾ ಆ್ಯಂಡ್ ಆರ್ಡರ್ನ ಫಾಲೋ ಮಾಡೋದು, ಫಾಲೋ ಮಾಡೋದು ಮತ್ತು ಮೇಂಟೈನ್ ಮಾಡೋದು. ಅದನ್ನು ಬಿಟ್ಟರೆ ಈ ಪೋ ಯಾರಿಗೆ ಒಳ್ಳೇದಾಗಬೇಕು, ಯಾರಿಗೆ ಕೆಟ್ಟದಾಗಬೇಕು, ಯಾರು ವಂಚಿತ ಇದ್ದಾರೆ ಮೇಲೆ ತರಬೇಕು, ಏನೂ ಇರಲ್ಲ ಇವ್ರ ಕೆಲಸ. ಇವ್ರಿಗೆ ಒಂದೇ ಇರುತ್ತೆ, ಪೊಲೀಸ್ ಸ್ಟೇಟಲ್ಲಿ ಅವ್ರು ಹಾಕಿರುವಂಥ ರೂಲ್ಸು, ರೆಗ್ಯುಲೇಷನು, ಲಾನ ಮೇಂಟೈನ್ ಮಾಡೋದು ಅಷ್ಟೇ. ಇನ್ನೊಂದು ಬರೋದು ವೆಲ್ಫೇರ್ ಸ್ಟೇಟ್ ಅಥವಾ ಕಲ್ಯಾಣಕಾರಿ ಕಲ್ಯಾಣಕಾರ ರಾಜ್ಯದ. ಈ ಕಲ್ಯಾಣಕಾರಿ ರಾಜ್ಯದ ಏನಂದ್ರೆ ಲಾ ಆ್ಯಂಡ್ ಆರ್ಡರ್ನು ಫಾಲೋ ಮಾಡಬೇಕು, ಲಾ ಆ್ಯಂಡ್ ಆರ್ಡರ್ ಫಾಲೋ ಮಾಡಬೇಕಾ, ಅದ್ರ ಜೊತೆ ಜೊತೆಗೇ ವಂಚಿತ ವರ್ಗದವ್ರನ್ನ ಹುಡುಕಿ ವಂಚಿತ ವರ್ಗದವರನ್ನ ಅವರನ್ನ ಸಮಾಜದ ಒಂದು ಸಮಾಜದ ಒಂದು ಮು- ಸಮಾಜದಲ್ಲಿ ಸಮಾಜದ ಒಂದು ಮುಖ್ಯವಾಹಿನಿಗೆ ತರಬೇಕನ್ನೋ ಒಂದು ಕೆಲಸನೂ ಕೂಡ ಇದ್ರದ್ದಾಗಿರ್ತದೆ.
ಈಗ ಯಾವುದೇ ದೇಶದಲ್ಲಿ ಮೀಸಲಾತಿ ಕೊಟ್ಟಿರ್ತಾರಲ್ಲ, ಅವರೆಲ್ಲನೂ ಈ ವೆಲ್ಫೇರ್ ಸ್ಟೇಟ್ ಎಂಬ ಒಂದು ಕಲ್ಯಾಣಕಾರಿ ರಾಜ್ಯದಾಗೆ ಬರ್ತಾರೆ. ಇದನ್ನೇ ಅಂತಾರೆ affirmative action ಅಂತಾರೆ. affirmative action. ಈ affirmative action ಈ affirmative action ಒಂದು ಭಾಗವೇ ಮೀಸಲಾತಿ. ಈಗ ನಾವೆಲ್ಲ ಸುದ್ದಿ ಬಳಸಿ ಮೀಸಲಾತಿಗೆ ಬಂದ್ವಿ. ಈ affirmative action ಮೀಸ ಭಾಗವೇ ಮೀಸಲಾತಿ. ಈಗ ಮೀಸಲಾತಿ ಬಗ್ಗೆ ಒಂದು ಮುಂದೆ ನಾವು ನೋಡೋಣ. ಈಗ ಮೀಸಲಾತಿ ಒಂದು ಕಡೆ ಹೋಗೋಣ. ಈಗ ಬಂದರೆ ಪ್ರೆಫರೆನ್ಸ್ ಅಂತ ಬರುತ್ತೆ. ಪ್ರೆಫರೆನ್ಸಲ್ಲಿ ಕೂಡ ಎರಡು ಭಾಗ. ಒಂದು ವಿತ್ ಇನ್ ಈಕ್ವಲ್ಸ್ ಅಂತ ಬರುತ್ತೆ, ಅಂದರೆ ಎಲ್ಲರನ್ನ ಸಮನಾಗಿ ನೋಡೋದು, ವಿತ್ ಇನ್ ಈಕ್ವಲ್. ಇನ್ನೊಂದು ಬರುತ್ತೆ with extra efforts. With extra efforts, ಇದು ವಿತ್ ಎಕ್ಸ್ಟ್ರಾ ಎಫರ್ಟ್ಸ್. ಇದ್ರ ಪ್ರಕಾರ ಈ ವಿತ್ ಇನ್ ಈಕ್ವಲ್ಸ್ ಪ್ರಕಾರ ನೋಡೋದಾದರೆ ಒಂದು ಪೋಸ್ಟ್ ಇರುತ್ತೆ, ಒಂದೇ ಪೋಸ್ಟ್, ಒಂದು ಪೋಸ್ಟ್ ಇರುತ್ತೆ. ಈ ಪೋಸ್ಟಿಗೆ ಮೂರು ಜನ ಭಾಗವಹಿಸ್ತಾ ಇರ್ತಾರೆ, ಎಕ್ಸಾಮ್ ಬರೀತಾ ಇರ್ತಾರೆ. ಆ ಮೂರು ಜನದಲ್ಲಿ ಒಬ್ಬರು ಸೆವೆನ್ ಹಂಡ್ರೆಡ್, ಇನ್ನೊಬ್ರು ಕೂಡ ಸೆವೆನ್ ಹಂಡ್ರೆಡ್, ಇನ್ನೊಬ್ರು ಕೂಡ ಸೆವೆನ್ ಹಂಡ್ರೆಡ್. ಇಲ್ಲಿ ಯಾವುದೇ ನಾನು ಫಿ ಮೇಲು female S C S T category ಅಂತ ಡಿವೈಡ್ ಮಾಡಿಲ್ಲ. ಈಗ ಮುಂದೆ ಡಿವೈಡ್ ಆಗ್ತಾರೆ. ಈಗ ಇರೋದೇ ಒಂದು ಪೋಸ್ಟು, ಮೂರು ಜನನು ಸೇಮ್ ಮಾರ್ಕ್ಸ್ ತೊಗೊಂಡಿದ್ದಾರೆ. ಈಗ ಇವ್ರನ್ನ ಡಿವೈಡ್ ಮಾಡೋದು ಹೇಗೆ ಅಂದಾಗ, ಇವನು ಜನರಲ್ ಕೆಟಗರಿ ಇರ್ತಾನೆ, ಜಿ ಎಮ್ ಕ್ಯಾಂಡಿಡೇಟು ಪ್ಲಸ್ ಮೇಲ್ ಇರ್ತಾನೆ. ಇವರು S C category plus male ಇರ್ತಾರೆ. ಇಲ್ಲಿ ಎಸ್ ಸಿ ಕೆಟಗಿರಿನೇ ಬಟ್ ಫಿಮೇಲ್ ಇರ್ತಾರೆ. ಈಗ ನಾವು ವಿತ್ ಇನ್ ಈಕ್ವಲ್ಸ್ ಆಗಿ ನೋಡಿದ್ರೆ ಮೂರು ಜನ ಸೇಮ್ ಆಗಿ ತೊಗೊಂಡಿದ್ದಾರೆ. ನಾವು ಒಂದು ಮಹಿಳೆಯರನ್ನು ಮಹಿಳೆಯರ ದೃಷ್ಟಿಕೋನ ಇಟ್ಕೊಂಡು ಕೇಸ ನಾವು ಫಸ್ಟ್ ಭಾಗ ಇವ್ರಿಗೆ ಪ್ರೆಫರೆನ್ಸ್ ಕೊಡ್ತೀವಿ, ಹ್ಞೂ ಸೆಕೆಂಡ್ ಕೊಡೋದೆ ಇವ್ರಿಗೆ ಕೊಡ್ತೀವಿ, ಥರ್ಡ್ ಕೊಡೋದು ಇವ್ರಿಗೆ ಕೊಡ್ತೀವಿ. ಅದು ಮೂರು ಪೋಸ್ಟ್ ಇದೆ ಅಂದ್ರೆ ಬೇರೆ, ಮೂರು ಪೋಸ್ಟ್ ಇದೆ ಅಂದ್ರೆ ಫಸ್ಟ್ ಏ ಜಾಗದಾಗ ಫಸ್ಟ್ ಪರ್ಸನ್ ಇವ್ರು ಇಡ್ತೀವಿ, ಸೆಕೆಂಡ್ ಪರ್ಸನ್ ಇವ್ರಿಗೆ ಇಡ್ತೀವಿ. ಅಥವಾ ಇವ್ರಿಬ್ಬರದಾಗ ಏನಾದರೂ ನಡೆದಿತ್ತು ಅಂದ್ರೆ ಫಸ್ಟ್ ಪರ್ಸನ್ ಇವ್ರಿಗೆ ಕೊಡ್ತಿದ್ದೇವೆ, ಸೆಕೆಂಡ್ ಪರ್ಸನ್ ಇವ್ರಿಗೆ ಕೊಡ್ತಿದ್ದೇವೆ. ಈ ರೀತಿ ಇರುತ್ತೆ. ಈಗ ವಿತ್ ಇನ್ ಎಕ್ಸ್ಟ್ರಾ ಎಫರ್ಟ್ಸ್ ಅಂತ ಇರುತ್ತೆ. ಇಲ್ಲಿ ಕೆಟಗರಿ ತೊಗೊಂಡ್ಬೇಕಾಗ್ತದೆ. S C, S T, O B C, E W S ಮತ್ತು ಜನರಲ್ ಕೆಟಗರಿ ಮತ್ತು ವುಮೆನ್, ಇನ್ನೊಂದು ಥರ್ಡ್ ಜೆಂಡರ್, ಇಷ್ಟು ಜನ ಬರ್ತಾರೆ. ಈಗ ಎಸ್ ಸಿ ಕೆಟಗರಿ ಏನು ಮಾಡಬೇಕು, ಒಂದು ಹತ್ತು ಪ್ಲಸ್ ಮಾಡ್ತೇವೆ ನಾವು ಮಾರ್ಕ್ಸ್ನ. ಎಸ್ ಟಿ ಕೆಟಗರಿ ಏನು ಮಾಡ್ತೇವೆ, ಒಂದು ಏಳು ಮಾರ್ಕ್ಸ್ ಪ್ಲಸ್ ಮಾಡ್ತೀವಿ. ಇದರಲ್ಲಿ ಏಳು ಮಾರ್ಕ್ಸ್ ಪ್ಲಸ್ ಮಾಡ್ತೀವಿ. ಒ ಬಿ ಸಿದವರು ಅಂದರೆ ಒಂದು ಭಾಳ ಭಾಳ ಒಂದು ಹದಿನೈದು ಮಾರ್ಕ್ಸ್ ಪ್ಲಸ್ ಮಾಡ್ತೀವಿ. ಇ ಡಬ್ಲ್ಯೂ ಎಸ್ ಓಕೆ ಒಂದು ಟೆನ್ ಮಾರ್ಕ್ಸ್ ಪ್ಲಸ್ ಮಾಡ್ತೀವಿ. ಜನರಲ್ ಕೆಟಗರಿ ಒಂದು ಫೈವ್ ಮಾರ್ಕ್ಸ್ ಪ್ಲಸ್ ಮಾಡ್ತೀವಿ. ವುಮೆನ ಒಂದು ಓಕೆ ಒಂದು ಟೆನ್ ಅಥವಾ ಏಯ್ಟ್ ಪ್ಲಸ್ ಮಾಡ್ತೀವಿ. ಥರ್ಡ್ ಜೆಂಡರ ಒಂದು ಫಿಫ್ಟೀನ್ ಪ್ಲಸ್ ಮಾಡ್ತೀವಿ ಅಂತೇಳಿ ಈ ರೀತಿ ಪ್ಲಸ್ ಮಾಡಿಬಿಟ್ಟು ಅನ್ನೋದು ಎಕ್ಸ್ಟ್ರಾ ಎಫರ್ಟ್ ಹಾಕಿಬಿಟ್ಟು ಅವ್ರನ್ನ ಒಳಗೆ ಹಾಕೋಬೋದು. ಇದು ಒಂದು ಕೂಡ ರೀತಿಯಲ್ಲಿ ಒಂದು ಎದ್ರಲ್ಲಿ ಬರುತ್ತೆ, ಪ್ರೆಫರೆನ್ಸ್ನ ಬರ್ತದೆ. ಇವ್ರಿಗೆ ಸ್ವಲ್ಪ ಪ್ರೆಫರೆನ್ಸ್ ಕೊಟ್ಟು ಮುಂದೆ ತೊಗೊಳ್ಬೋದು ವಿತ್ ಎಕ್ಸ್ಟ್ರಾ ಎಫರ್ಟ್ ಒಳಗೆ. ಈ ಈ ರಿಸರ್ವೇಷನಲ್ಲಿ ಬಂದಾಗ ಒಂದು ಹಾರಿಸಾಂಟಲ್ ಅಂತ ಬರುತ್ತೆ, ಇನ್ನೊಂದು ವರ್ಟಿಕಲ್ ಅಂತ ಬರುತ್ತೆ. ಹಾರಿಸಾಂಟಲ್, ಇನ್ನೊಂದು ಬರೋದೆ ವರ್ಟಿಕಲ್. ಈ ಹಾರಿಸಾಂಟಲ್ನಲ್ಲಿ ಬರುವಂಥ ವರ್ಗ ಯಾವುದು, ವರ್ಟಿಕಲ್ ಯಾವುದು, ಭಾರತ ಯಾವ ರೀತಿ ಮೀಸಲಾತಿ reservation ಅಥವಾ ಮೀಸಲಾತಿಯನ್ನು ಅಳವಡಿಸ್ಕೊಂಡಿದೆ, ಹಾರಿಸಾಂಟಲು ವರ್ಟಿಕಲ್ ಅನ್ನೋದ್ರ ಬಗ್ಗೆ ತಿಳ್ಕೊ. ಈ ಹಾರಿಸಾಂಟಲ್ ನೋಡಲ್ಲ ನೋಡಬೇಕಾದ್ರೆ ಹಾರಿಸಾಂಟಲಲ್ಲಿ ಒಂದು ಎಸ್ ಸಿ ಕೆಟಗರಿ ಈಗ ನೀಡುವಂಥ ಒಂದು reservation ಎಷ್ಟು ಅಂದರೆ ಒಂದು ಫಿಫ್ಟೀನ್ ಪರ್ಸೆಂಟ್ ನೀಡ ಫಿಫ್ಟೀನ್ ಪರ್ಸೆಂಟ್ ನೀಡ್ತಾ ಇದ್ದಾರೆ. ಎಸ್ ಟಿಯಲ್ಲಿ ಒಂದು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ನೀಡ್ತಾ ಇದ್ದಾರೆ. ಒ ಬಿ ಸಿಯಲ್ಲಿ ಬಂದುಬಿಟ್ರೆ ಟ್ವೆಂಟಿ ಸೆವೆನ್ ಪರ್ಸೆಂಟು, ಇನ್ನೊಂದು ಬಂದುಬಿಟ್ಟು E W S ten percent.
ಇದ್ರ ಪ್ರಕಾರ ಹಾರಿಜಾಂಟಲ್ ಪ್ರಕಾರ ನೋಡೋದಾದರೆ ಈಗ ಒಂದು ನೂರು ಪೋಸ್ಟ್ ಇದ್ದಾವೆ. ಹ್ಞೂ ಎಕ್ಸಾಂಪಲ್ ಪ್ರಕಾರ ತಿಳ್ಕೊಳ್ಳೋಣ, ಈಸಿಯಾಗಿ ತಿಳ್ಕೊಳಕ್ಕಾಗುತ್ತೆ. ಒಂದು ನೂರು ಪೋಸ್ಟ್ ಇದಾವೆ. ಆ ನೂರು ಪೋಸ್ಟಲ್ಲಿ ಕೋಟಾ ಫಿಕ್ಸ್ ಮಾಡಿರ್ತಾರೆ. ಕೋಟಾ ಫಿಕ್ಸ್ ಯಾವ ರೀತಿ ಅಂದರೆ ಎಸ್ ಸಿ ಕೆಟಗರಿಯಿಂದ ಹದಿನೈದು ಜನ ಬರಬೇಕು, ಆ ನಂತರ ಬರೋದಿಲ್ಲ. ಇದು ಹಾರಿಜಾಂಟಲ್ ಪ್ರಕಾರ. ಮತ್ತು ಅಲ್ಲಿ ಯಾರಿಗೂ ಅವಶ್ಯಕ ಅವಕಾಶನೂ ಇರಲ್ಲ ಒಳಗಡೆ. ಇದಕ್ಕೊಂದು ಏಳುವರೆ ಪರ್ಸೆಂಟು, ಇದೊಂದು ಇಪ್ಪತ್ತೇಳು ಸೀಟು, ಇವ್ರೊಂದು ಹತ್ತು ಪರ್ ಹತ್ತು ಸೀಟ್ ತೊಗೊಂಡ್ರು ಎಷ್ಟಾಯ್ತು ಟೋಟಲ್ ಆಗಿ ಅಂದರೆ ಇಪ್ಪತ್ತೇಳು ಒಂದು ಹತ್ತು ಮೂವತ್ತೇಳು, ಮೂವತ್ತೇಳು ಒಂದು ಏಳು ನಲವತ್ತೇಳು, ಒಂದು ಐವತ್ತೊಂಬತ್ತು ಪರ್ಸೆಂಟ್ ಇದೆ ಆಯಿತು. ಈಗ ಉಳಿದಿರುವಂಥ ನಲ್ವತ್ತು ಪರ್ಸೆಂಟ್ ಏನಿರುತ್ತಲ್ಲ, ನಲ್ವತ್ತು ಪರ್ಸೆಂಟು ಜನರಲ್ ಕೆಟಗರಿ ಅಂತ ಫಿಕ್ಸ್ ಮಾಡಿಬಿಡ್ತಾರೆ. ಈ ಜನರಲ್ ಕೆಟಗರಿಯಲ್ಲಿ ಇವ್ರು ಬರಂಗಿಲ್ಲ. ಯಾರು ಎಸ್ ಸಿ ಎಸ್ ಟಿ ಅಥವಾ ಕೆಟಗರಿದವರು ಇವರಿಗೆ ಅಂತ ಒಂದು ಕೋಟಾ ಫಿಕ್ಸ್ ಮಾಡಿಬಿಡ್ತಾರೆ. ಅವ್ರು ಅದರಲ್ಲೇ ಭಾಗ ಬರಬೇಕು, ಅದರಲ್ಲಿ ಹದಿನೈದು ಜನನೇ ಬರಬೇಕು. ಎಸ್ ಸಿ ಎಸ್ ಟಿ ಅಂತ ಬರಬೇಕಾಗಿ ನೂರು ಜನ ಹದಿನೈದು ಜನ ಎಸ್ ಸಿ ಬರಬೇಕು, ಏಳು ಎಂಟು ಜನನೇ ಎಸ್ ಟಿ ಬರಬೇಕು, ಇಪ್ಪತ್ತೇಳು ಜನನೇ ಒ ಬಿ ಸಿ ಬರಬೇಕು, ಇ ಡಬ್ಲ್ಯೂ ಎಸ್ ಹತ್ತೈದು ಜನ ಬರಬೇಕಂತ ಒಂದು ಕೋಟಾ ಫಿಕ್ಸ್ ಮಾಡಿಬಿಡ್ತಾರೆ. ಇದು ಹಾರಿಜಾಂಟಲ್ ಪ್ರಕಾರ. ಇದನ್ನು ಕೆಲವು ದೇಶಗಳು ಅನುಸರಿಸ್ತಿದ್ದಾವೆ, ಭಾರತ ದೇಶದಲ್ಲೂ ಕೂಡ ಕೆಲವು ರಾಜ್ಯಗಳು ಅನುಸರಿಸಬೇಕನ್ನೋ ಒಂದು ಮಾಡಿದಾರೆ, ಅದೇ ಆಗಿಲ್ಲ. ವರ್ಟಿಕಲ್ ಅಥವಾ ಲ- ಅಥವಾ ಲಂಬವಾಗಿ ಅಂತ ಕೂಡ ಅಂತಾರೆ ಇದಕ್ಕೆ. ಲಂಬವಾಗಿ ಅಥವಾ ಮೀಸಲಾತಿ ಯಾವ ರೀತಿ ಭಾರತದಲ್ಲಿ ಅನುಸರಿಸುವಂಥ ಮೀಸಲಾತಿ ಈ ವರ್ಟಿಕಲ್ ಆಗಿದೆ. ಯಾವ ರೀತಿ ಅಂದರೆ ಇದೇ ಸೇಮ್ ಡಯಾಗ್ರಾಮ್ ಇಲ್ಲೂ ತೊಗೊಳ್ಳೋಣ. S C, S T, O B C, E W S ಮತ್ತು ಬಂದುಬಿಟ್ರೆ ಇಷ್ಟು ಇಷ್ಟು ಜನ, ಇಷ್ಟು ಒಂದು ಜಿ ಎಮ್ ಜನರಲ್. ಈಗ ಎಸ್ ಸಿ ಹದಿನೈದು, ಎಸ್ ಟಿ ಒಂದು ಏಳು, ಸಾರಿ ಒ ಬಿ ಸಿ ಒಂದು ಇಪ್ಪತ್ತೇಳು, ಇ ಡಬ್ಲ್ಯೂ ಎಸ್ ಒಂದು ಹ್ಮ್, ಹತ್ತು, ಜಿ ಎಮ್ ಉಳ್ಕಿದಾರದೆಲ್ಲ ಇವರೇ. ಈಗ ಅನ್ರಿಸರ್ವ್ಡ್ ಸೀಟ್ಸ್ ಇವೇನದಾವಲ್ಲ, ಈಗ ಇಲ್ಲೂ ಕೂಡ ನೂರು ಪೋಸ್ಟ್ ಇದಾವೆ. ಈ ನೂರು ಪೋಸ್ಟ್ ಕೂಡ ಹೋರಾಡಬೇಕು. ಈ ವರ್ಟಿಕಲಲ್ಲಿ ಏನಿರುತ್ತಂದರೆ ಈ ಹದಿನೈದು ರಿಸರ್ವ್ ಸೀಟ್ ಏನಿದಾವಲ್ಲ ಎಸ್ ಟಿ ಎಸ್ ಸಿದಲ್ಲಿ, ಇದರಲ್ಲಿ ಎಸ್ ಸಿ ಕೆಟಗರಿ ಅವರು ಕೂಡ ಹೆಚ್ಚಿನ ಅಂಕ ತಮ್ಮ ಯೋಗ್ಯತೆ ಮೇಲೆ ಹೆಚ್ಚಿನ ಅಂಕ ತೆಗೆದುಕೊಂಡು ಕೂಡ ಈ ಎಸ್ ಸಿ ಎಲ್ ಬರ್ಬೋದು, ಸಾರಿ ಜಿ ಎಮ್ ಎಲ್ ಬರ್ಬೋದು. ಸಾರಿ, ಈ ಎಸ್ ಸಿ ಕೆಟಗರಿಯಲ್ಲಿರುವಂಥ ಒಂದು ಕೆಲವು ಹುಡುಗರು ಅಥವಾ ಯೋಗ್ಯತೆ ಹುಡುಗರು ಸ್ವಲ್ಪ ಯೋಗ್ಯತೆ ಇರ್ತಾರೆ. ಆ ಯೋಗ್ಯತೆ ಇರೋ ಹುಡುಗರು ಈ ಜಿ ಎಮ್ ಏನಿದಾರಲ್ಲ, ಈ ಜಿ ಎಮ್ ಎಲ್ ಕೂಡ ಬರ್ಬೋದು. ಅದೇ ಹಾರಿಜೆಂಟಲ್ ಅಲ್ಲಿ ಆಗಿರಲಿಲ್ಲ. ಹಾರಿಜೆಂಟಲ್ ಒಂದು ಕೋಟಾ ಫಿಕ್ಸ್ ಮಾಡಿರ್ತಾರೆ, ಅದ್ರ ಪ್ರಕಾರ ಅವರಲ್ಲೇ ಬರಬೇಕು ಅವರು, ಅದನ್ನ ಬಿಟ್ಟು ಹೊರಗಡೆ ಬರೋಕ್ಕಾಗಲ್ಲ. ಆಯಿತಾ? ಈಗ ಹದಿನೈದು ಹದಿನೈದು ಇರ್ತಾರಲ್ಲ, ಅ- ಈಗ ಹದಿನೈದು ಸೀಟು ಫುಲ್ ಆಗಿದೆ. ಎಸ್ ಸಿ ಕೆಟಗರಿಯಿಂದ ಹದಿನೈದು ಸೀಟ್ ಏನಿದ್ದಾರೆ ಅವು ಫುಲ್ ಆಗಿದೆ, ಕೋಟಾ ಅವ್ರ ಕೋಟಾ ಫುಲ್ ಆಗಿದೆ. ಈ ಕೋಟಾ ಫುಲ್ ಆದ ನಂತರ ಸ್ವಲ್ಪ ಯೋಗ್ಯತೆ ಇರುವಂಥ ಹುಡುಗ ಏನು ಮಾಡ್ತಾರೆ, ಈ ಜಿ ಎಮ್ ಎಲ್ ಕೂಡ ತನ್ನ ಸೀಟ್ನ ಪಡ್ಕೊಳ್ಬೋದು. ಇದು ಭಾರತದಲ್ಲಿರುವಂಥ ಒಂದು ಮೀಸಲಾತಿ. ಇದರಲ್ಲಿ ಕೂಡ ಕೆಲವು ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳು ಕೂಡ ಬಂದಿದೆ. ಐವತ್ತೊಂಬತ್ತು ಪರ್ಸೆಂಟ್ ಬಂದಿದೆ ಅಂದರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಮೀಸಲಾತಿ ಇರಬಾರದು ಅಂತ ಇಂದಿರಾ ಸಾಹ್ನಿ ಸಾಹ್ನಿ ಪ್ರಕರಣದಲ್ಲೂ ಕೂಡ ಭಾರತ ಸರ್ಕಾರಕ್ಕೆ ಹೇಳಿದೆ. ಭಾರತ ಸರ್ಕಾರ ಕೂಡ ಅದಕ್ಕೆ ಒಂದು ಮ- ಮೀಸಲಾತಿಗೋಸ್ಕರ ಒಂದು ಸಮಿತಿ ರಚನೆ ಮಾಡಿಬಿಟ್ಟು ಸರಿಯಾದ ಒಂದು ಇದು ಕ- ನೀಡ್ತೀವಿ, ವರದಿ ನೀಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಇನ್ನೊಂದು ಇಷ್ಟ ಆಯ್ತಲ್ಲ. ಈಗ ಇನ್ನೊಂದು ರೀತಿಯಲ್ಲಿ ಮೀಸಲಾತಿ ಈಗ ಆಲ್ರೆಡಿ ಐವತ್ತೊಂಬತ್ತು ಪರ್ಸೆಂಟ್ ಆಗಿದೆ. ಈಗ ಏನಾದರೂ ಮಹಿಳೆಯರಿಗೆ ಅಂತ ಅಥವಾ ಅಂಗವಿಕಲರಿಗೆ ಅಂತ ಸೊ ಮೀಸಲಾತಿ ಕೊಡಬೇಕಾಗ್ತದೆ. ಆ ಮೀಸಲಾತಿ ಹಂಗೆ ಕೊಟ್ಟರೆ ದೇಶದಲ್ಲಿರುವಂಥ ನೈಂಟಿ ಪರ್ಸೆಂಟ್ ಜನ ಯಾವುದಾದ್ರೂ ಒಂದು ರೀತಿಯಲ್ಲಿ ಮೀಸಲಾತಿ ಒಳಪಡ ಒಳಪಡಬೇಕಾಗ್ತದೆ. ಅದಕ್ಕೋಸ್ಕರನೇ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಒಂದು ಹೇಳಿದೆ ಏನಂದರೆ, ಈ ಹದಿನೈದು ಸೀಟ್ ಏನಿದೆಯಲ್ಲ, ಈ ಹದಿನೈದು ಸೀಟಲ್ಲಿ ಹತ್ತು ಸೀಟ್ ಮೆನ್ನಿಗಿಡಿ, ಒಂದು ಐದು ಸೀಟು ವುಮೆನಿಗಿಡಿ, ಒಂದು ಐದು ಸೀಟ್. ಈ ರೀತಿಯೇ ಭಾರತದಲ್ಲಿರುವಂಥ ಮೀಸಲಾತಿ ಈಗ ನಡೀತಿರೋದು. ಈಗ ಎಸ್ ಟಿ ಎಲ್ ಕೂಡ ಏಳು ಎಂಟು ಇದಾರಲ್ಲ, ಒಂದು ನಾಲ್ಕು ಮೇಲಿಡಿ, ಒಂದು ಮೂರು ಫಿಮೇಲ್ ಇಡಿ. ಒಂದು ಒ ಬಿ ಸಿ ಎಲ್ ಕೂಡ ಒಂದು ಹದಿನೈದು ಮೇಲಿಡಿ, ಉಳಿದಿರೋದೆಲ್ಲ ಫಿಮೇಲಿಗಿಡಿ. ಅದೇ ರೀತಿ ಕೂಡ ಇ ಡಬ್ಲ್ಯೂ ಎಸ್ ಕೂಡ ಹತ್ತರಲ್ಲಿ ಏಳು ಫಿ ಮೇಲಿಡಿ, ಮೂರು ಫಿಮೇಲ್ ಇಡಿ. ಈ ರೀತಿ ಇಟ್ಟು ಕೂಡ ಸ ಮೀಸಲಾತಿ ಏನದು ಐವತ್ತೊಂಬತ್ತಿನ ಹೋಗ್ತಾ ಇದೆಯಲ್ಲ, ಈಗ ಐವತ್ತೊಂಬತ್ತು ಪರ್ಸೆಂಟ್ ಆಗಿದೆ. ಹಾಗೇನಾದರೂ ಇವರಿಗೆ ಯಾವ್ದಾದ್ರು ಸಪ್ರೇಟ್ ಮೀಸಲಾತಿ ಕೊಡಕ್ಕೆ ಹೋದರೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಭಾರತದ ಜನಸಂಖ್ಯೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಮೀಸಲಾತಿ ಒಳಪಡಬೇಕಾಗ್ತದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರ ಸುಪ್ರೀಂ ಸರ್ಕಾರ ನಡೆಸಿರೋದು ಇದರೊಳಗಡೆ ಮೀಸಲಾತಿ ಕೊಡ್ಕೋತಾ ಬರ್ತಿದ್ದಾರೆ. ಮೀಸಲಾತಿ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಇದೆ. ಕಾನೂನಾತ್ಮಕವಾಗಿ ಸ್ವತಂತ್ರ ನಂತರದ ಮೀಸಲಾತಿ ಹೆಂಗೆ ಹೆಂಗೆ ಚೇಂಜ್ ಆಕೋತ ಬಂತು, ಅದ್ರಗಿಂತ ಮುಂಚೆ ಹೇಗಿತ್ತು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಒಂದೇ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಮೀಸಲಾತಿ ಬಗ್ಗೆ ನಿಮಗೊಂದು ಅರ್ಥಪೂರ್ಣವಾಗಿ ಒಂದು ಜ್ಞಾನ ಬಂತ ಸಾಕು ಅನ್ಕೋತೀನಿ ನಾನು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಒತ್ತಿ ನಮಗೆ ಸಪೋರ್ಟ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಇದೆ, ಭಾಗ ಎರಡು ಕೂಡ ಬರುತ್ತೆ ಮೀಸಲಾತಿಯ ಬಗ್ಗೆ. ಅದರಲ್ಲಿ ಇನ್ನೂ ಸ್ವಲ್ಪ ಇದರಲ್ಲಾಗಿರುವಂಥ ಕೆಲವು ನ್ಯೂನತೆಗಳು, ತಪ್ಪುಗಳು ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ಸರಿಪಡಿಸ್ಕೊಳ್ತೀವಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.